ನಾನು ದುಡ್ಡು ಬಗ್ಗೆ ತಲೆ ಕೆಡಿಸ್ಕೊಂತಿರ್ಲಿಲ್ಲ.
ಓಕೆ, ಹೌದು ಹೌದು ಹೌದು,
ಎಷ್ಟು ಕೊಡ್ಬೋದು ಸರ್? ಹತ್ತು ಸಾವಿರ, ಇಪ್ಪತ್ತು ಕೊಡ್ಬೋದು, ಅಷ್ಟೆಲ್ಲ ಮೂವತ್ತು ಕೊಡ್ಬೋದು.
ಕೊಡ್ಬೋದು.
ಅದರಿಂದ ದೊಡ್ಡ ಬದಲಾವಣೆಗಳೇನಾಗಲ್ವಲ್ಲ. ನನ್ನ ಆಸೆ ನೂರು ಕೋಟಿ.
ನಿಜ ನಿಜ. ಓ ಹೋ ಹೋ
ನನ್ಗೆ ನೀನು ಕೂಡ ಹತ್ತು ಸಾವಿರ ಇಪ್ಪತ್ತು ಸಾವಿರ ಏನಾಗುತ್ತೆ? I am not in contact with any of my Bigg Boss friends, none of them.
O, ಅಂದರೆ ಆ ಸೀಸನಲ್ಲಿರೋ ಯಾರ ಜೊತೆನೂ ಈ ಕಾಂಟ್ಯಾಕ್ಟ್ ಇಲ್ಲ ನೀವು?
ಯಾರ ಜೊತೆನೂ ನಾನು ಮಾತಾಡ್ತಾ ಇಲ್ಲ. ನಾನು ಟು ಬಿ ವೆರಿ ಹಾನೆಸ್ಟ್, ಇಂಡಸ್ಟ್ರಿಯಲ್ಲಿ ಯಾರ ಜೊತೆನೂ ಇಲ್ಲ ಅಂತ ಅಷ್ಟೇ. ನಾನು ಅದನ್ನೆಲ್ಲ ಹಂಚ್ಕೊಳ್ಳೋಕ್ಕೆ ಹೋಗಲ್ಲ ಸರ್. ಈಗ ಗೊತ್ತಿರುತ್ತೆ, ನಾನು ಈಗ ನಮ್ಮ ತಂದೆ ತಾಯಿಯವ್ರಿಗೆ ಅದನ್ನ ಹೇಳೋದಕ್ಕೆ ಹೋಗೋದಿಲ್ಲ.
ನಟನೆ ಮಾತ್ರ ಗೊತ್ತಿತ್ತು ಅವ್ರಿಗೆ.
ನಾನು ನಾನು ಹಿಂಗೆ ಬಿಸ್ನೆಸ್ ಮಾಡ್ತಾ ನಂಗೆ ಇಷ್ಟು ದುಡ್ಡು ಬಂತು, ಅಷ್ಟು ದುಡ್ಡು ಬಂತು, because ನನ್ನ ಅವ್ರ ಸಂಬಂಧ ಅಲ್ಲಿ ಇಲ್ವೇ ಇಲ್ವಲ್ಲ. ಚೆನ್ನಾಗಿ ನಮ್ಮ ಜೊತೆ ಇದ್ದಿದ್ದು ಹುಡುಗ ಬಿಗ್ ಬಾಸ್ಗೆ ಹೋದ್ನಲ್ಲ ಅಂತ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿರ್ತಾರೆ. ಈಗ ಹೋದ್ರೆ ಆಲ್ರೆಡಿ ಗೆದ್ದವನಲ್ಲ, ಬೆಳೆದವನು, ಇವನೇನು ಬೆಳೆಸೋದು ಅಂತ ಅನ್ಕೊಂತಾರೆ.
ಹ್ಞೂ,
ಈಗ ನಾನು ಧನರಾಜ್ ಅಂತಿದ್ರು, ನನ್ಗೆ ಧನರಾಜ್ ಜೊತೆ ತುಂಬ ಚೆನ್ನಾಗಿದೆ. ನಾನು ಕೇಳಿದ್ರೆ ಧನರಾಜ್ ಗೆಲ್ಲಬೇಕು ಅಂತ. ಈಗ ನಾನು ಬಿಗ್ ಬಾಸಲ್ಲಿ ಮೂರು ತಿಂಗಳಿದ್ದೆ, ಐವತ್ತು ಲಕ್ಷ ನಮ್ಗೆ ಕೊಟ್ಟರು, ಹದಿನಾರು ಲಕ್ಷ ಗೌರ್ಮೆಂಟ್ ಅವ್ರು ಇಟ್ಕೊಂಡ್ರು, ಮೂವತ್ತಾರು ಲಕ್ಷ ಮೂವತ್ನಾಲ್ಕು ಲಕ್ಷ ಟ್ಯಾಕ್ಸ್ ಎಲ್ಲ ಹೋಗಿ ನಮ್ಗೆ ಬರುತ್ತೆ, thirty percent entertainment tax.
Bigg Boss ಸ್ಕ್ರಿಪ್ಟಾ ಇಲ್ವಾ?
ಇಡೀ ಶೋ ಅಲ್ಲಿ ನಾನು ಯಾರ ಬಗ್ಗೆನೂ ಹಿಂದೆ ಒಂದೇ ಒಂದು ಕೆಟ್ಟ ಪದ ಮಾತಾಡಿಲ್ಲ, ಅಂದರೆ ಇಂಡೈರೆಕ್ಟಾಗಿ ಕೆಟ್ಟ ಪದ ಮಾತಾಡಿಲ್ಲ. ಹೆಲ್ತಿ ಕಾಂಪಿಟೇಷನ್ ಥರ ತಗೊಂಡ್ರೆ ತುಂಬ ಚೆನ್ನಾಗಿರ್ತೀವಿ ಸರ್ ಜೀವನದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಕಾಂಪಿಟೇಷನ್ ಅಂದರೆ ನೆಗೆಟಿವ್ ಕಾಂಪಿಟೇಷನ್ ಥರ ತಗೋ. ಇವಾಗ ನಮ್ಮ ಫ್ಯಾಮಿಲಿಯಲ್ಲೂ ನಂಗೆ ಒಂದು ಅಷ್ಟು ಜನ ಬಂದು ಉರ್ಸ್ಬಿಟ್ಟು ಹೋಗ್ತಾರೆ, ನಿನಗೆ ಆ್ಯಟಿಟ್ಯೂಡ್, ನಿನಗೆ ಮೇಲ್ಮೇಲೆನೇ ಇರ್ತೀಯ ನೀನು, ಅದಕ್ಕೆ ಹಿಂಗಾಗಿದ್ದು, ನಿಂಗೆ ಬಿದ್ದಿದ್ಯಾ ಅಂದ್ರೆ ಬಾ ಮನೆಗೆ ಬನ್ನಿ. ಮನೆಗೆ ಬಂದಿದ್ದೆ, ಮನೆಗೆ ಕರ್ಸ್ಕೊಂಡು ಕಾರ್ ಹಾಕ್ಸ್ಕೊಂಡೆ, ಯಲಹಂಕ ಈ ಮನೆ ನಂದು, ನಿಂಗೆ ಗೊತ್ತಿರಲಿಲ್ಲ, ಗೊತ್ತಿರಲಿ ಅಂತ.
ಒಂಟಿ ಮನೇಲಿ ದೊಡ್ಡ ದೊಡ್ಡ ಮಂದಿ ಅಡ್ಡಡ್ಡ ಉದ್ದುದ್ದ ಮಲ್ಗೌರೆ, ಬದುಕವ್ರು ಅವರು ನೋಡೋರು ನೀವು.
ತಿಳ್ಕೊಳ್ತಾ ಹೋದಷ್ಟು ಮನುಷ್ಯ ಕ್ಯಾಲ್ಕುಲೇಟಿವ್ ಆಗ್ತಾನೆ ಅಂತ.
<laughs> ಹೌದು ಹೌದು sir, correct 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 ಕರೆಕ್ಟ್ because ಈ ಬಿಗ್ ಬಾಸ್ ಆಡಿಯನ್ಸ್ ವ್ಯೂವರ್ಶಿಪ್ ಯಾರು ಸರ್?
ಅದು ಹೌದಾ? ನಿಮ್ಮ ವಿಚಾರದಲ್ಲಿ ಆಗಬಹುದು, ಅದು ಅದು ಸತ್ಯ ಕೂಡ, ಅದು ಒಳ್ಳೆಯದು ಕೂಡ. ಬಟ್ ನೀವು ಹೇಳ್ತಿರೋದು ಗೆಲುವಿನ ಬಗ್ಗೆ ಅಷ್ಟೇ.
ಎಲ್ಲ ಯಂಗ್ ಮೈಂಡ್, ಜಾಸ್ತಿ ಹುಡುಗಿರು, ಸಣ್ಣ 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 ಅಂದರೆ ಟೀನೇಜ್ ಓಟ್ ಹಾಕೋದು, ಇವರು ಜಾಸ್ತಿ ಫಾಲೋ ಮಾಡೋದು.
ಓ ಹ್ಞೂ
ಬಿಟ್ಟರೆ ಆಂಟಿ ಅಂಕಲ್ಗಳು, ಆಂಟಿ ಅಂಕಲ್ಗಳು are not the vote banks, ಅವ್ರು ಓಟ್ ಹಾಕೋದಿಲ್ಲ.
ಹ್ಞೂ
ಆ ಟೀನೇಜ್ ಸೆಕ್ಟ್ರಿಗೆ ಓಟ್ ಹಾಕೋದು.
ಹ್ಞೂ
ನಾನು ಇಷ್ಟಪಡಲ್ಲ ಅಂತ ಹೇಳ್ತಿಲ್ಲ, ಗೆಲ್ಲಲ್ಲ ಅಂತ ಹೇಳ್ತಾನೆ, ವ್ಯತ್ಯಾಸ ಇದೆ.
ಹ್ಞೂ
ಓಟ್ ಹಾಕೋ ಅಂತ ಕೆಟಗರಿ ಬೇರೆ, ನೋಡೋ ಅಂಥವ್ರು ಬೇರೆ.
ಯಾ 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 ಹೌದು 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 ಹೌದು.
So there is an huge difference with that.
ಇಲ್ಲೆಲ್ಲೋ ಪಾರ್ಕಲ್ಲಿ ಕೂತು ಮಾತಾಡೋ ಆ ಜನ ಓಟ್ ಆಗದೇ ಇರ್ಬೋದು, ಬಟ್ ಅವ್ರ ಹೃದಯಕ್ಕೆ ತಗೊಂಡಿರ್ತಾರೆ.
ಆಗದೆ ಇರ್ಬೋದು, ಬಟ್ ನೋಡ್ತಾರೆ, ಇಷ್ಟಪಡ್ತಾರೆ, ನೋಡ್ತಾರೆ.
ಹ್ಞೂ ಹ್ಞೂ ಹ್ಞೂ
That is there is a huge difference and also provided with ಹಂಗೆಲ್ಲ ಇರ್ತಾರೆ. ಈಗ ಅಚಾನಕ್ ನಮ್ಮ ಜೊತೆ ಇದ್ದಿದ್ದು ಹುಡುಗ ಬಿಗ್ ಬಾಸ್ಗೆ ಹೋದ್ನಲ್ಲ ಅಂತ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿರ್ತಾರೆ. ಈಗ ಹೋದ್ರೆ ಆಲ್ರೆಡಿ ಗೆದ್ದವನಲ್ಲ, ಬೆಳೆದವನು, ಇವನೇನು ಬೆಳೆಸೋದು ಅಂತ ಅನ್ಕೊಂತಾರೆ.
ಹ್ಞೂ ಅಂದ್ಕೊಳ್ತಾರೆ. ಹೌದು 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 ಹೌದು.
<laughs> ಸೊ ಇವೆಲ್ಲ ಇರ್ತಾರೆ, ಬಿಡ್ತಾರೆ.
ಏ ಹೊಸ ಮುಖಗಳು ಕೊಟ್ರೋ.
Because Mehbooba is an example sir. ನಾವು ಸಿನಿಮಾ ಪ್ರೊಡ್ಯೂಸ್ ಮಾಡಿ ಬಂದಾಗ
ಓಕೆ.
ನನ್ನ ಜೊತೆಗಿದ್ದ ಹುಡುಗರು ನೋಡಲಿಲ್ಲ, ಸಪೋರ್ಟ್ ಮಾಡಲಿಲ್ಲ.
ಓ ಹೋ ಹೋ, because ಇವರಲ್ಲಿ ಒಂದೇನೋ ಗೆದ್ದಿದ್ದಾರೆ ಅನ್ನೋ ಅರ್ಥನ ಬಂದಿದ್ದಾನೆ.
ಅಂದರೆ ಗೆದ್ದಿದ್ದಾರೆ, ಬೆಳೆದಿದ್ದಾನೆ, ಏನಕ್ಕೆ ಇವನಿಗೆ ಏನಕ್ಕೆ ಸಪೋರ್ಟ್ ಮಾಡಬೇಕು ಅಲ್ಲ, ನೆಗೆಟಿವ್ ಮೈಂಡ್ ಸೆಟ್ ಅಲ್ಲ. That is all that is all saturated saturate ಆಗಿದ್ದಾನೆ ಮನುಷ್ಯ.
yeah exactly. ಆ ಸತ್ಯ ಒಪ್ಕೊಳ್ತಿದ್ದೀರಾ ನೀವು, ಅದು ಅದು ಭಾಳ ಮುಖ್ಯ ಅದು.
ಸೊ ಇವೆಲ್ಲ it's an common sir. ಇದು ನನಗೆ ಯಾರು, ನಾನು ನರ್ತನ್ ಅವ್ರ ಹತ್ರ ಹೋದೆ, ಮಫ್ತಿ ಡೈರೆಕ್ಟರ್, ನಾವು ನರ್ತನ್ ಅವ್ರ ಹತ್ರ ಹೋದಾಗ ಸಿನಿಮಾ ಬಗ್ಗೆ ಹೇಳ್ತಾ ಹೇಳ್ತಾ ಒಂದು ನಾಲ್ಕು ಮಾತು, ಅವ್ರೊಂದು ಬ್ಯೂಟಿಫುಲ್ ಮಾತು ಹೇಳಿದ್ರು, ನಂಗೆ ಅವಾಗ ಅರ್ಥ ಆಗಿದ್ದು, ಸೂಪರ್ ಬಿಡ ನೀನು ಅಂದರು.
ಹ್ಞೂ
ಯಾಕೆ ಅಂತ, ನಿನ್ನನ್ನು ಯಾರು ವಿಮರ್ಶೆ ಮಾಡೋ ಅವಶ್ಯಕತೆ ಇಲ್ಲ, ನಿನ್ನನ್ನು ಎಲ್ಲ ನೀನೇ ಮಾಡ್ಕೊಂಡ್ಬಿಡ್ತೀಯಲ್ಲ ಅಂತಂದ್ರು. ಎಲ್ಲ ನೆಗೆಟಿವ್ ನೀನೇ ಹೇಳ್ಬಿಡ್ತೀಯ, ನೀನು ಬೀಳಕ್ಕೆ ಸಾಧ್ಯನೇ ಇಲ್ಲ ಬಿಡು ಲೈಫಲ್ಲಿ ಅಂತಂದ್ರು. ಖುಷಿ ಆಗ್ಬಿಡ್ತು.
ಹಾಂ
ಅಂದರೆ ಸಿನಿಮಾ ಬಗ್ಗೆ ಮಾತಾಡ್ತಾಣ, ಇದು ಹಿಂಗೆ ಹಿಂಗೆ ಇಲ್ಲಿ ಮಾಡೋಕ್ಕಾಗಿಲ್ಲ ಅಣ್ಣ, ಇದು ಹಿಂಗಾಯ್ತು, ಇದು ಹಿಂಗಾಯ್ತು, ಇದು ಹಿಂಗೆ ಇದಾಗಲ್ಲ ಇಲ್ಲೆಲ್ಲ ಅಂತ ನಾನೇ ಅಂದ್ಬಿಡ್ತಾ ಇದ್ದೀನಿ.
ಹಾಂ
ಅವನಂದ, ಅಲ್ಲ ಕಣೋ, ಯಾರೋ ಒಬ್ಬ ಹೀರೋ ಆಗಿ ನಿಂತು ಪ್ರೊಡ್ಯೂಸ್ ಮಾಡಿ ಇಟ್ಕೊಂಡ್ರು ಮೈಂಡ್ಸೆಟ್ ಹೆಂಗಿರುತ್ತೆ ಅಂದರೆ, ನಾನು ಹಂಗೆ ಹಿಂಗೆ ಮಾಡ್ಬಿಡ್ತೀನಿ, ಇದಾಗ್ಬಿಡುತ್ತೆ, ಹಂಗಾಗ್ಬಿಡುತ್ತೆ, ರೂಲ್ ಆಗ್ಬಿಡುತ್ತೆ, ದಾಡ ದಾಡ ಗಡ ಗಡ ಅನ್ನೋ ಥರ ಇರ್ತಾರೆ. ನೀನೇನು ಹಿಂಗೆ ಹೇಳ್ತಿದ್ಯಾ, ಇದಾಗಲ್ಲ, ಇದು ವರ್ಕ್ ಆಗಲ್ಲ, ಇದು ಹಿಂಗಿದೆ, ಇದು ಹಂಗಿದೆ ಅಂತ ಅಂತಂದ.
ಹಾಂ
ನಾನು ಅವಾಗ ಅನಲೈಸ್, ಹೌದು ಹಿಂಗೆಲ್ಲ ಅನ್ಕೊಂತ ಇದ್ದೀನಿ ನಾನು, ಅದು ಅದೊಂದು ಅನ್ಕೊಂಡು.
ಓ
ಇನ್ನೊಂದು ಬಹುಶಃ ಹಿಂಗೆ ಬೇರೆಯವ್ರು ಯಾರು ಹಿಂಗೆ ಅನ್ಕೊಳ್ಳಲ್ವಾ, ಅದಕ್ಕೆ ಮೋಸ್ಟ್ಲಿ ಎಡವುತ್ತಿರ್ತಾರೆ ಅವರು.
ನಿಜ ನಿಜ ನಿಜ. ಅಂದರೆ ಯಾರೋ ತುಂಬ ಹಳ್ಳಿ ಭಾಷೆಯಲ್ಲಿ ಹೇಳಬೇಕು ಅಂದರೆ ಯಾರೋ ಮಕ್ಕಳಿಗೆ ಹೇಳೋದಕ್ಕಿಂತ ನಮಗೆ ನಾವೇ ಮೌಲ್ಯಮಾಪನ ಮಾಡ್ಕೊಳ್ಳೋದಿದೆಯಲ್ಲ, it's a great mentality.
ನಾವು ಮಾಡ್ಕೊಳ್ಳೋದು Correct
ತುಂಬ ಸಾರಿ ಆ ಆತ್ಮಾವಲೋಕನವನ್ನು ಮಾಡ್ಕೊಳ್ಳಲ್ಲ, ಯಾಕಂದರೆ ನಮ್ಮ ಸರಿಗಳು ನಮಗೆ ಕಾಣ್ತವೆ, ನಮ್ಮ ತಪ್ಪನ್ನು ಯಾರೋ ಹೋಗದೆ ಹೇಳೋವರೆಗೂ ನಮಗೆ ಗೊತ್ತೇ ಆಗಿರಲ್ಲ.
ಮಾಡ್ಕೊ ಕರೆಕ್ಟ್ ಗೊತ್ತಾಗಿಲ್ಲ. ಹೌದು ಹೌದು ಹೌದು,
ಅದನ್ನು ತಿಳ್ಕೊಳ್ಳೋದು ಬಹಳ ಮುಖ್ಯ ಅಂತ. ಬಟ್ ನಾನು ಇವತ್ತು ನಿಮ್ಮ ಸಂದರ್ಶನ ಇದೆ ಎಂದಾಗ ನನ್ನ ಸ್ನೇಹಿತರ ಜೊತೆ ಜಿಮ್ಮಲ್ಲಿ ಮಾತಾಡಬೇಕಾದ್ರೆ ಅವ್ರಿಗೆ ಹೇಳಿದೆ, ಹೀಗೆ ಶಶಿ ಸರ್ದು ಸಂದರ್ಶನ ಇದೆಯಪ್ಪ, ನಿಮ್ದು ಏನಾದರೂ ಪ್ರಶ್ನೆ ಇದ್ದರೆ ಹೇಳ್ರಯ್ಯ.
ಸೂಪರ್.
ಅವ್ರು ಒಂದೇ ಮಾತು ಹೇಳಿದ್ರು, ಬಿಗ್ ಬಾಸ್ ಸ್ಕ್ರಿಪ್ಟಾ ಇಲ್ವಾ? ಅವರದ್ದು ಕೇಳಿ ಅವ್ರು ಜೆನ್ಯೂನಾಗಿ ಹೇಳ್ತಾರೆ ಅಂತ. ಸೊ ಅವ್ರ ಪ್ರಶ್ನೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಇದು ಇದು ಇದೇನಾಗತ್ತೆ
ನಮ್ಮ ಸ್ನೇಹಿತರು ಮನು ಅನ್ನೋರು ಒಬ್ಬರು ಈ ಪ್ರಶ್ನೆ ಕೇಳ್ತಾ ಇದ್ರು.
ಪ್ರಶ್ನೆ ಕೇಳಿದ್ರೆ ಸೂಪರ್ ಸರ್. ಇದು ಎಲ್ಲರಿಗೂ ಅದೇ ಇದನ್ನ ಹೇಳಿ ಹೆಂಗೆ ಹೇಳ್ತಾರೆ, ಸ್ಕ್ರಿಪ್ಟ್ ಅಂತೂ ಅಲ್ಲ ಇದು, ಅಲ್ಲಿ ಅಲ್ಲಿ put it off like this. But ಜನ ಹೆಂಗೆ ಅನ್ಕೊಂತಾರೆ ಅಂದರೆ, ಯಾಕೆ ಇದು ಸ್ಕ್ರಿಪ್ಟ್ ಅಲ್ವಾ, ಈಗ ಪ್ರಶ್ನೆಗಳು ಜಾಸ್ತಿ ಸರ್ ಬರುತ್ತೆ ಅಂದರೆ, ನಾವು ಈ ನರಿ ಕತೆ ಕೇಳಿರ್ತೀವಿ sir, untouched grapes are sour ಅಂತ. ಅದನ್ನ ಎಟಕದ ಎಟಕಕ್ಕಾಗದೇ ಇರೋ ಸಿಗ್ಲಿಲ್ಲ, ಏ ಹುಳಿ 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 ದ್ರಾಕ್ಷಿ ಅಂತ ಹೋಗ್ಬಿಡುತ್ತೆ.
ಏ ಅವು ಹುಳಿ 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 ಹಾಂ
ಆ ನರಿ ಟ್ರೈ ಮಾಡ್ತಾ ಇರುತ್ತೆ, ಆಗಲ್ಲ. ಇದನ್ನು ಸ್ಪ್ರೆಡ್ ಮಾಡೋದು ಯಾರು ಗೊತ್ತಾ? ನಮ್ಮ ಕಂಟೆಸ್ಟೆಂಟ್ಗಳೇ.
ಓಹೋ ಓಕೆ
ಯಾರು ಗೆಲ್ಲಕ್ಕಾಗಿರಲ್ವೋ ಅಥವಾ ಅವ್ರು ಅನ್ಕೊಂಡಿರೋ ಸ್ಥಾನಮಾನ ಸಿಕ್ಕಿರಲ್ವೋ, ಶೋನ ಬ್ಲೇಮ್ ಮಾಡೋದು, ಡಿಫೇಮ್ ಮಾಡೋದು, ಇವೆಲ್ಲ ನಡೀತದೆ.
ಹ್ಞೂ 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 ಓ
ಅವ್ರು ಏನು ಹೇಳ್ತಾರೆ, ಇದೆಲ್ಲ ಸ್ಕ್ರಿಪ್ಟೆಡ್ಡು, ಹಿಂಗೆ ಮಾಡ್ತಾರೆ ಹಂಗೆ ಮಾಡ್ತಾರೆ. ಸ್ಕ್ರಿಪ್ಟ್ ಸತ್ಯ ಏನು ಸತ್ಯ? ನೀವು ಟಾಸ್ಕ್ ಹೆಂಗೆ ಆಡಬೇಕು ಅಂತ ಕೊಟ್ಟಿರ್ತಾರೆ, ಓದ್ತೀರಿ, ಅದರ ನಿಯಮಗಳಿರ್ತವೆ.
ಅದು ಓದ್ತೀರಾ ನೀವೇ ಓದ್ತೀರಾ ಕೂಡ?
ಅದು ಬಿಟ್ಟು ಅದ್ರ ಆಚೆಗೆ ಇನ್ನೇನೂ ಇರೋದಿಲ್ಲ.
ಓಕೆ.
ಸೊ it is not,
ಓಹೋ, ನೀವು ಬಟ್ ನೀವು ಈ ಹುಡು ಇವನು ಯಾರೋ ಈಕೆನ್ ಲವ್ ಮಾಡಬೇಕು, ಈಕೆ ಇದಿಲ್ಲ,
ಅದೆಲ್ಲ ಸ್ಕ್ರಿಪ್ಟ್ ಇರಲ್ಲ. That is an infatuation. ಅದು ಹಂಗೆ ಅನ್ಸುತ್ತೆ ಅಷ್ಟೇ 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 ಅಷ್ಟೇ.
ಅದು ಆ ಕ್ಷಣಕ್ಕೆ ನಿಮ್ಮ ನಿಮ್ಮಲ್ಲಿ ಆಗೋ ಒಂದಷ್ಟು ವ್ಯತ್ಯಾಸಗಳು. ಹೌದಾ?
ಹಾಗೆ ಆಗ ಸರಿ, ಒಂದು ಕ್ಲಾಸಲ್ಲಿದ್ದಾಗ ಎಷ್ಟು ಜನ ಮೇಲೆ ಕ್ರಶ್ ಆಗಲ್ಲ ನಮಗೆ?
ಅದನ್ನು ಸ್ಕ್ರಿಪ್ಟು
ನೂರು ಜನ ಇರ್ ನೂರು ದಿನ ಒಂದೇ ಮನೇಲಿದೆ, ಒಂದು ಹುಡುಗಿ ನೋಡೋ ನೋಡೋ ಉದ್ದೇಶ ಬದಲಾಗುತ್ತೆ. ಚೆನ್ನಾಗಿ ಕಾಣ್ತಾಳಲ್ಲ ಹುಡುಗಿ ಅಂತ
ಸ್ನೇಹ ಬೆಸೆದಾಗ.
ಒಂದು ಸ್ವಲ್ಪ ನಾವು ನೋಡೋ ಉದ್ದೇಶ ನೋಡೋ ಕೆಟ್ಟದಾಗಲ್ಲ, ಸಖತ್ತಾಗಳ ಹುಡುಗಿ ಸೂಪರ್. ಒಂದು ಇನ್ನು ಇಬ್ರು ಹುಡುಗಿ ಇರ್ತಾರೆ, ನಾನು ಹೇಳ್ತಾ ಇದ್ದೀನಿ, ಒಂದು ಹುಡುಗಿ ನೀವು ಆ ಹುಡುಗಿ ಹತ್ತು ಮಾತಿಗೆ ನೀವು ಎಂಟು ಮಾತಾಡ್ತೀರ, ಈ ಹುಡುಗಿ ಎಂಟು ಮಾತಿಗೆ ನೀವು ಹನ್ನೆರಡು ಮಾತಾಡ್ತೀರ, ಕರೆಕ್ಟ್ ಅಲ್ಲ?
ಹಾಂ
ಕ್ಯಾಮ್ರಾಮ್ಯಾನ್ ಇನ್ನೇನು ಕೆಲಸ, ನೀಟಾಗಿ ಹಾಕ್ತಾರೆ, ಅದನ್ನು ಕಂಟೆಂಟ್ ಕ್ರಿಯೇಟ್ ಮಾಡ್ತಾರೆ.
ಹೌದು,
There will be a each person behind the story.
ಓ ಹೋ ಹೋ
ಈಗ ಶಶಿ ಬಿಗ್ ಬಾಸಲ್ಲಿ ಇದ್ದಾನೆ ಅಥವಾ ಎಲ್ಲಿ ಏನು ಯಾವುದೇ ಆಗಲಿ, ನನಗೆ ಸುಮಾರು ಜನ ಅಡ್ವೈಸ್ ಕೇಳ್ತಾರೆ, ನಿಮ್ಗೆ ಶೋಗೆ ಹೋಗ್ಬೇಕು ಅಂತ ಏನು. ನಾನು ಹೇಳಿ, ನಿಮ್ಮನ್ನು ಒಂದು ಕತೆ ಫಾಲೋ ಆಗ್ತಾ ಇರುತ್ತೆ, ಆ ಕಥೆಯನ್ನು ಟ್ಯಾಂಪರ್ ಮಾಡಬೇಡಿ, ನೀವು ಗೆದ್ಕೊಂಬರ್ತೀರ, ಅಟ್ಲೀಸ್ಟ್ ಟಾಪ್ ಫೈವ್ಗೆ ಹೋಗಿ ಬರ್ತೀರಾ.
ಹ್ಞೂ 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 ಓಕೆ ಓಕೆ ಹ್ಞೂ
ಸಿಂಪಲ್ ಸೂತ್ರ. ಫಾರ್ ಎಕ್ಸಾಂಪಲ್ ಅಂದರೆ ಹೆಂಗೆ ಸರ್, ನಿಮ್ಮ ನಿಮ್ಮ ಹಿಂದೆ ಒಂದು ಕತೆ ಇರುತ್ತೆ ಸರ್.
ಅದು ಇನ್ನೊಮ್ಮೆ ಹೇಳಿ, ಅದು ಇನ್ನೊಮ್ಮೆ ಹೇಳಿ.
ಈಗ Mehbooba cinema, it is an Hindu Muslim love story, correct ಅಲ್ವಾ?
okay okay
Hindu Muslim love story, villain ಇವನು, ಹೀರೋ ಇವನು, ಸಪೋರ್ಟಿಂಗ್ ಕ್ಯಾರೆಕ್ಟರ್ ಇವನು ಅಂತ ಗೊತ್ತು, ಸ್ಕ್ರಿಪ್ಟ್ ಇದೆ, ಅದ್ರ ಪ್ರಕಾರ ಮಾಡ್ಕೊಂಡು ಹೋಗ್ತಾರೆ. ಬಿಗ್ ಬಾಸ್ ಯಾವ ಸ್ಕ್ರಿಪ್ಟ್ ಇದೆ? ಇಲ್ಲ.
ಇಲ್ಲ.
You there will be a story behind you. ನಿಮ್ಗೆ ನಿಮ್ಗೆ ಗೊತ್ತಿಲ್ಲದೇನೋ ಒಂದು ಕತೆ, ನಿಮ್ಗೆ ಯಾರೋ, ನನಗೆ ಯಾರೋ ಧನರಾಜ್ ಅನ್ನೋ ಹುಡುಗ ತುಂಬ ಇಷ್ಟ, ನಾನು ಅಣ್ಣನ ಥರ ನೋಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಸೊ there is ಅಣ್ಣ ತಮ್ಮನ ಬಾಂಧವ್ಯ,
ಹ್ಞೂ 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 ಹ್ಞೂ
ಕರೆಕ್ಟ್ ಅಲ್ವಾ? ಸೊ ಈ ಕತೆ ಹೆಂಗೆ ಎತ್ಕೊಂಡು ಹೋಗ್ಬೇಕು, ನಾವು ಎತ್ಕೊಂಡು ಹೋಗ್ಬೇಕು ಅಂತ ಅದು ಹಂಗೆ ಹೋಗ್ತಾ ಇರುತ್ತೆ. ನೀನು ಯಾವಾಗ ಕ್ಯಾರೆಕ್ಟರ್ ಲೂಸ್ ಆಗ್ಬಿಟ್ಟು ಅವನ್ನೆಲ್ಲ ಮಧ್ಯದಲ್ಲಿ ಬೈದ್ಬಿಡ್ತೀಯ, ನೀನು ಬಿದ್ದೋಗ್ಬಿಡ್ತೀಯ.
ಓ ಓಕೆ. ಯಾರೋ ಮೂರನೇವ್ರ ಕಾರಣಕ್ಕೆ ನೀವು ಅವ್ರ ಬಗ್ಗೆ ತಪ್ಪಾಗಿ ಮಾತಾಡ್ಬ
ತಪ್ಪಾಗಿ ಮಾತು. ನನ್ನ ನನ್ನ ಇಡೀ ಶೋ ಅಲ್ಲಿ ನಾನು ಯಾರ ಬಗ್ಗೆನೂ ಹಿಂದೆ ಒಂದೇ ಒಂದು ಕೆಟ್ಟ ಪದ ಮಾತಾಡಿಲ್ಲ. ಅಂದರೆ ಇಂಡೈರೆಕ್ಟಾಗಿ ಕೆಟ್ಟ ಪದ ಮಾತಾಡಿಲ್ಲ, ಡೈರೆಕ್ಟಾಗೂ ಮಾತಾಡಿಲ್ಲ.
ಬಟ್ ಇವನ್ ನೀವು ನಿಜ ಜೀವನದಲ್ಲಿ ನಿಮ್ಮ ಗ್ರೇಟ್ ಕ್ಯಾರೆಕ್ಟರ್ ಅದು. ಹಾಂ
ಸೊ ನಾವು ಯಾವಾಗ ಮಾತಾಡಿಲ್ವೋ, ಈಗ ನಂದು ಹಂಗಾಗಿದೆ, ನನ್ನ ಜೊತೆಗಿದ್ದವರು ನನ್ನ ಬಗ್ಗೆ ಹಿಂದೆ ಬಿಚ್ ಮಾಡ್ತಾ ಇದ್ದಾರೆ, ಕೆಟ್ಟದಾಗ ಮಾತಾಡ್ತಾರೆ.
ಹ್ಞೂ ಹ್ಞೂ
ಆ ಪರಿಸ್ಥಿತಿ ಅಲ್ಲಿದ್ದವನು ಏನೋ ಒಬ್ಬ ಬಂದು ಹಿಂಗೆ ಅಂದ ಕಣ ಅಂದರೆ ಹಂಗೆ ಅಂದಿರಲ್ಲ ಬಿಡು ಅಂತಂತೀನಿ ನಾನು. ಈಗ ಅದು ಶೋಲ್ಲಿ ಹೆಂಗೆ ಹೋಗುತ್ತೆ, ಅವ್ರು ಅಂದಿರೋದು ಬಂತು, ಅವ್ನು ಬಂದು ನಂಗೆ ಹೇಳಿರೋದು ಅಂದ, ನಾನು ಅವ್ನು ಹಂಗೆ ಅಂದಿರಲ್ಲ ಅಂತಂದೆ.
ಹ್ಞೂ
ಇಲ್ಲಿ ಇವ್ನಿಗೆ ನೂರು ಓಟ್ ಬೀಳ್ತಿತ್ತು, ನಂಗೆ ನೂರು ಓಟ್ ಬೀಳ್ತಿತ್ತು, ನನಗೆ ಇನ್ನೂರು ಬಿತ್ತು, ಅವ್ರಿಗೊಂದು ಬೀಳೋದಿಲ್ಲ.
ಹ್ಞೂ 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 ಹ್ಞೂ
That is how it is. So there will be a cam there will be a content or story following you. ಈಗ ನನಗೂ ಆ್ಯಂಡಿಗೆ ಆಗೋದಿಲ್ಲ, ನಾನು ನಮ್ಮ ಶೋದ ರೆಫರೆನ್ಸ್ ಕೊಡ್ತಾ ಇದ್ದೀನಿ, ನನಗೇನು ಅವನಂದ್ರೆ ಏನು ಆಗೋದಿಲ್ಲ ಅಂತೆಲ್ಲ ಇನ್ನೊಬ್ಬರ ಮೇಲೆ ಏನಿದೆ.
ಓಕೆ. ಯಾ ಯಾ
I am not in contact with any of my Bigg Boss friends, none of them.
oh, ಅಂದರೆ ಆ ಸೀಸನಲ್ಲಿರೋ ಯಾರ ಜೊತೆನೂ ಈ ಕಾಂಟ್ಯಾಕ್ಟ್ ಇಲ್ಲ ನೀವು?
ಯಾರ ಜೊತೆನೂ ನಾನು ಮಾತಾಡ್ತಾ ಇಲ್ಲ. ನಾನು ಟು ಬಿ ವೆರಿ ಹಾನೆಸ್ಟ್, ಇಂಡಸ್ಟ್ರಿಲಿ ಯಾರ ಜೊತೆನೂ ಇಲ್ಲ ಅಂತ ಅನ್ಕೊಂಬಿಡೋಣ.
ಓ ಓಕೆ, ನಾನು ಅದು ಯಾಕೆ ಅನ್ನೋದು ನಾವು ಆಮೇಲೆ ತಿಳಿಸೋಣ. ಬಟ್ ಲಿಟರ್ ವೈಸ್ ಅವರು ಅದನ್ನು ತುಂಬ ಸ್ಪಷ್ಟತೆ ಕೊಡ್ತಿದ್ದಾರೆ. ಇದಂತೂ ಸ್ಕ್ರಿಪ್ಟ್ ಅಲ್ಲ, ಬಟ್ ಅಲ್ಲಿ ಟಾಸ್ಕ್ಗಳ ಬಗ್ಗೆ ಹೀಗೆ ಆಡಬೇಕು, ಈ ರೀತಿಯ ಸೂತ್ರಗಳು, ಅಥವಾ ಇದನ್ನು ಮಾಡಬೇಕು, ಇದನ್ನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ವಿವರಣೆ ಕೊಡ್ತಾರೆ.
ಕರೆಕ್ಟ್.
ಬಟ್ ಆ ಸಮಯದಲ್ಲಿ ತುಂಬ ಟಫ್ ಕಂಟೆಸ್ಟೆನ್ಸ್ ಅಂತ ಅನ್ಸಿದ್ದು ಯಾರು ನಿಮಗೆ ಆ ಆ- ಆ ಸಮಯದಲ್ಲಿ, ಆ ಸೀಸನಲ್ಲಿ?
ನಾನು ಹಂಗೆ ಅನ್ಕೊಂಡೇ ಇರಲಿಲ್ಲ ಸರ್. ಟಫ್ ಕಂಟೆಸ್ಟೆಂಟ್ ಅದು ಹಂಗೆ ಆ ಫಾರ್ಮೇಟ್ ನಾನು ಹಂಗೆ ಅನ್ಕೊಂಬಿಟ್ಟಿದ್ದೆ, ನಾನು ಸೋತ್ಬಿಡ್ತಿದ್ದೆ
ಓ, ನೀವು ನಿಮ್ಮ ಆಟ ನೀವು ಆಡ್ಕೊಂಡು ಹೋದ್ರಿ.
ಅಷ್ಟೇ. ನನಗೆ ಟಫ್ ಕಾಂಪಿಟೇಟರ್ ಯಾರು ಇರ್ತಾನೆ, ನನಗೆ ಇಷ್ಟ ಇಲ್ಲದೆ ಇರೋನು ಇರ್ತಾನೆ, ಕರೆಕ್ಟ್ ಅಲ್ವಾ?
ಎಕ್ಸಾಕ್ಟ್ಲಿ, ಅವನೇ ವಿಲನ್ ಆಗಿರ್ತಾನೆ ಕೂಡ.
ಕರೆಕ್ಟ್ ಅಲ್ಲ? ಕರೆಕ್ಟ್. ನಾನು ಯಾ ನಾನು ಯಾರನ್ನು ಮೆಚ್ಕೊಂತೀನೋ ಅವ್ನು ಗೆಲ್ಲಬೇಕು ಅಂತ ನಾನು ನೋಡ್ತಾ ಇರ್ತೀನಿ. ಈಗ ನಾನು ಧನರಾಜ್ ಅಂತಿದ್ರು, ನನ್ಗೆ ಧನರಾಜ್ ಜೊತೆ ತುಂಬ ಚೆನ್ನಾಗಿದೆ. ನಾನು ಕೇಳಿದ್ರೆ ಧನರಾಜ್ ಗೆಲ್ಲಬೇಕು ಅಂತಿದ್ದೆ.
ಹ್ಞೂ ಹ್ಞೂ ಹ್ಞೂ
In that sense Dhanraj, if I believe that that particular, ನನಗೆ ಆ ಹುಡುಗ ಟಫ್ ಕಾಂಪಿಟೇಟರ್ ಅಂತ ನಾನು ಅನ್ಕೊಳಕ್ಕಾಗಲ್ಲ, because I was looking like him like a brother, ನಮ್ಮ ಅಣ್ಣ ಅಂತ ನಾನು ನೋಡ್ತಾ ಇದ್ದೆ.
brother. ಸೊ ಅವನ ಸೋಲು ನನ್ನ ಸೋಲು, ಅವನ ಗೆಲುವು ನನ್ನ ಗೆಲುವು.
ನಾನು ಗೆಲುವು ಅಂದ್ಕೊಂಡೆ. ನಾನು ಯಾರನ್ನ ಕೇಳಿದ್ರೆ ನೀನೇ ಗೆಲ್ಗುರು ಅಂತಿದ್ದೆ.
Okay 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 ಎಕ್ಸಾಕ್ಟ್ಲಿ.
ಅರ್ಥ ಆಯ್ತಲ್ವಾ?
ಸೊ ಆ ಸಮಯದಲ್ಲಿ ಅವ್ರು ಹೇಳ್ತಿದ್ದಾರೆ.
ನನಗೆ ಕಾಂಪಿಟೇಷನ್ ಅಂತ ನಾನು ಅನ್ಕೊಂತಿರಲಿಲ್ಲ, there is no competitor ಅನ್ಕೊಂಡಿದ್ದೆ ನಾನು.
ಓಕೆ, ಬಟ್ ಬದುಕಲ್ಲೂ ಅಷ್ಟೇ, ನಮ್ಮ ಶತ್ರುಗಳೇ ನಮ್ಮ ಪ್ರತಿಸ್ಪರ್ಧಿಗಳು ಅಂತಲೇ ಅನ್ಸ್ಬಿಡುತ್ತೆ ಕೆಲವೊಮ್ಮೆ. ಯಾಕಂದ್ರೆ ಅವ್ರು ನಮ್ಗೆ ಅಡೆತಡೆ ಮಾಡ್ತಿರೋದ್ರಿಂದ ನಾವು ಅವರನ್ನ ಡೀಲ್ ಮಾಡೋದ್ರಲ್ಲೇ ಬದುಕಿನ ಅರ್ಧ ಭಾಗ ಕಳೆದು ಬಿಟ್ಟಿರ್ತೀವಿ.
ಹ್ಞೂ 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 So if you take it in a competitive way, healthy competition ಥರ ತಗೊಂಡ್ರೆ ತುಂಬ ಚೆನ್ನಾಗಿರ್ತೀವಿ ಸರ್ ಜೀವನದಲ್ಲಿ.
ಹ್ಞೂ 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 ಹ್ಞೂ
ಕಾಂಪಿಟೇಷನ್ ಅಂದರೆ ನೆಗೆಟಿವ್ ಕಾಂಪಿಟೇಷನ್ ಥರ ತಗೋ. ಇವಾಗ ನಮ್ಮ ಫ್ಯಾಮಿಲಿಯಲ್ಲೂ ನಂಗೆ ಒಂದು ಅಷ್ಟು ಜನ ಬಂದು ಉರ್ಸ್ಬಿಟ್ಟು ಹೋಗ್ತಾರೆ. ನನ್ನ ಅಂದರೆ ಹೆಲ್ತಿ ಕಾಂಪಿಟೇಷನ್ ತಗೊಂತೀನಿ.
ಹೌದಾ? Okay okay okay.
ಯಾವ ಬಂದ್ಬಿಟ್ಟು ಏನು ಗುರು ಏನೋ ಒಂದು ಕೌಂಟ್ರ್ ಆಗಿಬಿಟ್ಟು ಹೋಗ್ತಾರೆ. ನಿನ್ನ ಹತ್ರ ಒಂದು ನಾಲ್ಕು ಎಕರೆನೇ ಇರೋದು, ನಮ್ಮ ಹತ್ರ ಹತ್ತು ಎಕರೆ ಇದೆ ಅಂತ ಹೇಳ್ತಾನೆ. ನಾನು ಏನೋ ಕಷ್ಟಪಟ್ಟು ಇನ್ನೊಂದು ಹತ್ತು ಎಕರೆ ತಗೊಂಡ್ಬಿಟ್ಟು ನನ್ನ ಹತ್ರ ಹದಿನೈದು ಇದೆ ನೋಡು ಅಂತ. That is in healthy competition.
So ಕೆಲಸದ ಕೆಲಸದ ಮೂಲಕ ಉತ್ತರ ಕೊಡೋದು, ಕೆಟ್ಟ ಶಬ್ದ ಬಳಸಲ್ಲ.
ಕೆಲಸದ ಮಾ ಕೆಲಸದ ಮುಖಾಂತರ ಉತ್ತರ ಕೊಡೋದು ಕರೆಕ್ಟ್. ಅವನ ಮೇಲೆ ಉರ್ಕೊಂಬಿಟ್ಟು ಅವನನ್ನು ಮಾತಾಡೋಕ್ಕಿಲ್ದೆ ಅವ್ನು ಹೋಗೋದ್ರಲ್ಲ ಅವ್ನು ಹಂಗಾಗ್ಬಿಡ್ಲಿ ಇವ್ನು ಹಿಂಗಾಗ್ಬಿಡ್ಲಿ ಅನ್ಕೊಂಡ್ರೆ ಏನು ಬೇಕಾಗುತ್ತೆ? Then nothing will happen.
ಏನು ಅದು ನಮ್ಮೊಳಗಡೆ ನಾವು ಬಿಟ್ಟುಕೊಂಡು ವಿಷ, ಅದು ನಮ್ಮನ್ನೇ ಕೊಲ್ಲುತ್ತೆ.
ನಮ್ಮೆಲ್ಲರ್ಬೇಕಷ್ಟೇ ಅಷ್ಟೇ ಕರೆಕ್ಟ್. ಇವಾಗ ನನಗೆ ಯಾರೋ ನನಗೆ ನಮ್ಮ ಫ್ಯಾಮಿಲಿಯಲ್ಲಿ ಬಂದು ಏನು ಶಶಿ ಕೂದಲೆಲ್ಲ ಉದುರೋಗ್ಬಿಡ್ತಿದ್ದಾವೆ, ಏನಾಗ್ಬಿಡ್ತಿದೆ ಮುಂದೆ ಎಲ್ಲ ಏರ್ಲೈನೆಲ್ಲ ಹೋಗ್ಬಿಟ್ಟಿದೆ ನಿಂಗೆ ಅಂತಂದ್ರೆ, ಅದೇನದು they know they can't taunt mean any way. ಯಾಕಂದರೆ ಅವ್ರಿಗಿಂತ ನಾನು ನಾಲೆಜಬಲ್ಲಿ, ಫೈನಾನ್ಷಿಯಲಿ, ಬಿಸ್ನೆಸ್ಸಲ್ಲಿ ಎಲ್ಲದರಲ್ಲೂ ಸ್ಟ್ರಾಂಗ್ ಆಗಿದ್ದೀನಿ.
ಹ್ಞೂ ಹ್ಞೂ
ಎಲ್ಲಿ ಕಾಂಪೀಟ್ ಮಾಡ್ಬೋದು? ಅವ್ನಿಗೆ ಸಿಕ್ಕಾಪಟ್ಟೆ ಸಖತ್ತಾಗಿದೆ ಕೂದಲು, ನನಗಿಲ್ಲ, ಇದೊಂದು ಕಾಮೆಂಟ್ ಆಗ್ಬೋದು. ನಾ ಇದಕ್ಕೆ ಏನು ಹಾಕ್ಬೋದು? I can check some medical references. Minoxidil ಅಂತ ಹಾಕಿದ್ರೆ ಕೂದಲು ಚೆನ್ನಾಗಿ ಬರುತ್ತಂತೆ, ಕೆರಟಿನ್ ನಮ್ಮ ಕರ್ಬೇವು ತಿಂದರೆ ಕೂದಲು ಚೆನ್ನಾಗಿ ಬರ್ತಾವಂತೆ, ಈಗೇನೋ ಪಿ ಆರ್ ಪಿ ಟ್ರೀಟ್ಮೆಂಟ್ಗಳು ಬಂದಿದ್ದಾವಂತೆ, ಈ ಟ್ರೀಟ್ಮೆಂಟ್ಗಳದ್ದು ಮೂರು ತಿಂಗಳಿಗೆ ಒಂದು ಸಾರಿ ಮಾಡಿದ್ರೆ ಕೂದಲು ಚೆನ್ನಾಗಿ ಬರ್ತಾವಂತೆ.
ಹಾಂ ಹ್ಞೂ ಹ್ಞೂ
ನಾನು ಮಾಡಿಸ್ಕೊಂಡೇ ಇದ್ದೀನಿ. ನನಗೆ ಹೇಳ್ದವ್ನು ಬಾಲ್ಡ್ ಅದ, ನಾನು ಬ್ಯೂಟಿಫುಲ್ ಆಗಿದ್ದೀನಿ.
ಸೊ ಅವರ ಎಚ್ಚರಿಕೆ.
Because my heredity, ನಮ್ಮ ತಂದೆಗೆ ನನ್ನ ಮೂರಿಷ್ಟು ತಗೊಂಡ್ರು ಎಲ್ಲ ಬಾಲ್ಡ್ ಹೆಡ್. ನಾನು beautiful ಆಗಿ ಇಟ್ಕೊಂಡಿದ್ದೀನಿ ಕೂದಲು ನ್ಯಾಚುರಲ್ ಆಗಿ.
ಓಕೆ ಓಕೆ okay ಗ್ರೇಟ್. ಸೊ ಅವರೇ ಅವರ
ಅಲ್ಲಿ ಏನೋ ಒಂದು ಸತ್ಯ ಇರುತ್ತೆ, ಏನೋ ಒಂದು ಸತ್ಯ ಇರುತ್ತೆ ಸರ್ ಅಲ್ಲಿ ಅಷ್ಟೇ.
ಹಾಂ ನಿಜ ನಿಜ. ಬಟ್ ಅವನು ಕೊಂಕಾಗಿ ಹೇಳಿರ್ತಾರೆ ಅಷ್ಟೇ, ಸಿ ಇದ್ದೇ ಇರುತ್ತೆ,
ಅದ್ರಲ್ಲಿ ಸತ್ಯ ಇದ್ದೇ ಇರುತ್ತೆ. ನೀನು ಅದನ್ನು ಹುಡ್ಕೊಂಡು ಅದನ್ನ ಹೆಂಗೆ ಸೊಲ್ಯೂಷನ್ ಮಾಡಬೇಕು ಅನ್ನೋದು ನೋಡ್ಬೇಕು. ಬಿಟ್ಟರೆ ಅಷ್ಟೇ ಅಷ್ಟೇ ಅಷ್ಟು ಬಿಟ್ಟರೆ ಈಗ ನಾವು ಮೊನ್ನೆ ಕ್ರಿಕೆಟ್ ಆಡೋವಾಗ ಶಶಿ ಏನು ಹೊಟ್ಟೆ ಬಂದಿದೆ ಅಂತಂದ.
ಗೆದ್ದುಕೊಳ್ಳುತ್ತೆ, ಒಂದು ಹೆಲ್ದಿ ಲೈಫ್ ಮೇಂಟೈನ್ ಮಾಡ್ಬೋದು. ವಾ ವಾ ಬ್ಯೂಟಿಫುಲ್. ಯಾಕಂದರೆ ಹ್ಞೂ
ಓ ಶಿಟ್, ಹೊಟ್ಟೆ ಬಂದಿದೆಯಾ ಅನ್ಕೊಂಡು ನಾ ಓಡೋಕೆ ಶುರು ಮಾಡಿದೆ. ಒಂದು ಹದಿನೈದು ದಿನ ಬಿಟ್ಟಿದ್ದೆ ಓಡೋದು, ರೈಸ್ ತಿನ್ನೋಕೆ ಶುರು ಮಾಡಿಬಿಟ್ಟಿದ್ದೆ.
ಹಾಂ
ಸೊ ಅದು ನಾನು ಎರಡು ಥರ ತಗೋಬೋದಿತ್ತು. ಇವ್ನು ನನ್ನ ಕೊಂಕೆ ಮಾತಾಡಿದ್ದು, ಬಟ್ ನಾನು ಹೆಂಗೆ ಯೋಚನೆ ಮಾಡಿದೆ ಅಂದರೆ, ಓ ಅವನ ಪ್ರಕಾರ ಇಷ್ಟು ಆ್ಯಕ್ಟಿವ್ ಆಗಿರೋ ಶಶಿ ಸ್ವಲ್ಪನೂ ಹೊಟ್ಟೆ ಕಾಣಬಾರ್ದು, ನಾನು ಅವನ್ನ ಡಿಸ್ರೆಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ಅವನ ಇವು ಅವನ ಎಕ್ಸ್ಪೆಕ್ಟೇಷನ್ ಕಮ್ಮಿ ಮಾಡ್ತಾ ಇದ್ದೀನಿ.
ಹೌದು. ಹ್ಞೂ ಹ್ಞೂ ಹ್ಞೂ
ನಾನು ಓಡೋಕೆ ಶುರು ಮಾಡಿದೆ. I got back to my shapes then.
Okay okay ಎಕ್ಸಾಕ್ಟ್ಲಿ.
ಇದೊಂದು ಹದಿನೈದು ಇಪ್ಪತ್ತು ದಿನದ ಹಿಂದೆ ಆಗಿದ್ದು.
ಓ ಹೋ ಹೋ
ಕ್ರಿಕೆಟ್ ಆಡುವಾಗ ಒಂದು ಸ್ವಲ್ಪ ಫಿಟ್ ಶರ್ಟ್ ಹಾಕಿರ್ತೀವಲ್ಲ ನಾವು, ಟೈಟ್ ಶರ್ಟ್ ಹಾಕಿದ್ದು, ಸ್ವಲ್ಪ ಹೊಟ್ಟೆ ಬಂದು ಇರಲಿಲ್ಲ, ಒಂದಿಷ್ಟು ಸ್ವಲ್ಪ ಹೊಟ್ಟೆ ಕಾಣಿಸ್ತಿದ್ದು, ತಿನ್ಕೊಂಡ್ ಬಂದಿದ್ದು ಬ್ಲೋಟಿಂಗ್ ಆಗಿರ್ಬೋದು.
ಹಾಂ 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 ಹಾಂ
I took it as challenging. ಇನ್ನೊಂದು ಸಾರಿ ಇವನ ಹತ್ರ ಹಿಂಗೆ ಅನ್ಸ್ಕೋಬಾರ್ದು ಗುರು ಅಂತ ಇಂಟರ್ನಲ್.
ನೋಡಿ ಇದು ಹಾಂ
ಅದು ನಾನು ಅವ್ರಿಗೆ ಹೇಳೋದು ಇಲ್ಲ, ನೋಡಿದ್ರು ಅವ್ರಿಗೆ ಗೊತ್ತಾಗೋದಿಲ್ಲ, ಅವ್ರು ನೋಡೋರಿಲ್ಲ, ಅವ್ರು ಯಾರು ಹಿಂದಿ ಹುಡುಗ ಹಿಂದಿ ಹುಡುಗ ಅಂದರೆ ಇಲ್ಲ
ಹಾಂ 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 ಏ ಎಕ್ಸಾಕ್ಟ್ಲಿ. ಅಂದರೆ ಅವ್ರು ಹೇಳ್ತಿರೋದು ನಿಮ್ಮ ಕಡೆಗೆ ಎಸೆದ ಕಲ್ಲುಗಳನ್ನು ಮರಳಿ ಅವ್ರ ಕಡೆ ಎಸೆಯೋದ್ರ ಬದಲು ಮೆಟ್ಲು ಮಾಡ್ಕೊಳ್ಳಿ.
ಅಷ್ಟೇ.
ಅದು ಯಾಕಂದರೆ ನಾವು ಎಷ್ಟೋ ಸಾರಿ ಪ್ರತಿಕ್ರಿಯೆ ರಿಪ್ಲೈ ಕೊಟ್ಟು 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 ಅವ್ರ ಪ್ರಶ್ನೆಗೆ ಉತ್ತರ ಕೊಡೋದ್ರಲ್ಲಿ ಅರ್ಧ ಜೀವನ ಕಳೆದು ಬಿಟ್ಟಿರ್ತೇವೆ.
ಈ ಮುಳ್ಳು ಮೆಟ್ ಮೆಟ್ಲು ಹೂ ಅನ್ನೋದಕ್ಕಿಂತ brother, there will be some kind of truth in it.
Exactly, ಸತ್ಯ ಇರುತ್ತೆ.
Soap ಅದೇನದು ಹೊಗೆ ಇಲ್ಲದೆ ಬೆಂಕಿ ಇಲ್ಲದೆ ಹೊಗೆ ಬರಲ್ಲ ಅಂತಾರಲ್ಲ, ಡೆಫಿನೆಟ್ ಆಗಿರುತ್ತೆ ಅಲ್ಲಿ. ಸ್ವಲ್ಪ ಕರೆಕ್ಷನ್ ಮಾಡ್ಕೊಂಬಿಡಿ.
ಅವರೇ
ಅವರು ಇನಿಷಿಯಲಿನೇ ಹೇಳಿರ್ತಾರೆ, ಲೇಟಾಗಿ ಎಲ್ಲಿ ಹೇಳಿರಲ್ಲ.
ನಿಜ ನಿಜ ನಿಜ. ಬಟ್ ನೀವು ಅಂಥವ್ರಿಂದ ದೂರ ಇದ್ರೆ ನಾವು ಕೆಟ್ಟು. ನಿಂದಕರಿರಬೇಕಯ್ಯ ಹಂದಿ ಹಾಗೆ. ಅಂದರೆ ಆ ಹಂದಿಗಳಿದ್ರೆ ಆ ಊರಿನ ಕೆರೆ ಬದಿ ಇರ್ತಕ್ಕಂಥೆಲ್ಲ ತಿನ್ಕೋತಾವ, ಅಲ್ಲಿ ಕ್ಲೀನಾಗಿ ಇಟ್ಕೊಳ್ತವೆ.
Correct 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 ಕರೆಕ್ಟ್. ನನ್ನ ನನ್ನ ಹತ್ರ ನಾನಂದರೆ ಆಗದೆ ಇರೋರು ಸುಮಾರು ಜನ ಇದ್ದಾರೆ.
ಹ್ಞೂ
ನಾನು ತುಂಬ ಪ್ರೀತಿಯಿಂದ ಮಾತಾಡಿಸ್ತೀನಿ ಅವ್ರನ್ನ, ತುಂಬ ಚೆನ್ನಾಗಿ ಮಾತಾಡ್ತೀನಿ ನಾನು, because they are my inspiration.
ಎಕ್ಸಾಕ್ಟ್. ಹ್ಞೂ
ನಾನು ಈ ಕಂಪ್ನಿ ಸ್ಟಾರ್ಟ್ ಮಾಡಿದೆ, ಇನ್ನು ಕಂಪ್ನಿ ಸರ್ವನಾಶ ಆಗಿಬಿಡ್ಬೇಕು ಒಂದು ಮೆಸೇಜ್ ಹಾಕ್ದವ್ರಿದ್ರು.
ಹೌದಾ?
ನಾನು ಅವ್ರಿಗೆ ನನ್ನ ಪ್ರೋಗ್ರೆಸ್ ಕಳಿಸ್ತಾನೆ ಇರ್ತೀನಿ. ಅವ್ನು ಈಗಲೂ ಹುರ್ಕೊಂಡು ಇನ್ನೊಂದು ಕಮೆಂಟ್ ಹಾಕ್ತಾನೆ ಇರ್ತಾನೆ, ಏನೋ ಆಂಧ್ರಲ್ಲಿದೆಯಾ, ಓ ಆಂಧ್ರಲ್ಲಿ ಮಾಡ್ಬೇಕಾ, ನಾನು ಮಾಡ್ತೀನಿ. ಏನೋ ಯಾರು ನಿಂಗೇನು ನಿನ್ನ ಹತ್ರ ಏನಾದರೂ ಯೂನಿಫಾರ್ಮ್ಗಳು ಕೊಟ್ಟಿದ್ದೆ ಲೇಬರ್ಗಳಿಗೆ?
ಹ್ಞೂ
ಇಲ್ಲ ತಾನೇ ಅಂದ. ಯೂನಿಫಾರ್ಮ್ಗಳು ಕೊಡಿಸಿದೆ ಲೇಬರ್ಗಳಿಗೆ. Some time your competitor, if you think that is an healthy competition, you should believe that. I don't know ಅವ್ರು ಹೆಂಗೆ ಯೋಚನೆ ಮಾಡ್ತಾರೆ ನಮ್ಗೆ ಗೊತ್ತಿರಲ್ಲ ಸರ್, ನಮ್ಮ ಕೈಲಿಲ್ಲ.
ಅದು ನಮ್ಮ ಕೈಲಿ ಇಲ್ಲ ಕೂಡ.
ಅದನ್ನ ಹೇಳಿದ್ದು ನಾನು ಅವಾಗ ಸ್ಟಾರ್ಟಿಂಗಲ್ಲೇ ಒಂದು ಮಾತಂದೆ, ನಮ್ಮ ಪ್ರಾಕ್ಸಿಮಿಟಿಲಿ ನಾನು ಸುತ್ತಮುತ್ತ ಒಂದು ರೇಡಿಯಸ್ ಹಾಕೊಂಡು ಎರಡು ಕಿಲೋಮೀಟರ್ ಅಂತ ಹಾಕೊಂಡ್ರೆ ನಾನು ಏನೇನು ಕರೆಕ್ಟ್ ಮಾಡ್ಬೇಕು ಅದೆಲ್ಲ ಮಾಡಿದ್ದೀನಿ.
ಹಾಂ, ನನ್ನ ಕಂಟ್ರೋಲಾಗಿರೋಣ. ಬ್ಯೂಟಿಫುಲ್ ಬ್ಯೂಟಿಫುಲ್.
ನಾನು ಕಾಲೇಜಲ್ಲಿದ್ದಾಗ ಡ್ಯಾನ್ಸ್ ಇತ್ತು ಮಾಡಿದೆ, ಸ್ಪೋರ್ಟ್ಸ್ ಇತ್ತು ಮಾಡಿದೆ, ಎಜುಕೇಷನ್ ಇತ್ತು ಮಾಡಿದೆ, M S C ninety percent ನಂದು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕೈಯೆಲ್ಲ ನಮ್ಮ ಕೈಗೆ ಎಟ್ಕಕ್ಕೆ ಏನೇನಾಗುತ್ತೆ ಇಲ್ಲ. ನಂಗೆ ಯಾರೋ ಕೇಳ್ತಾರೆ, ಶಶಿ ಎಲೆಕ್ಷನ್ಗೆ ಹೋಗ್ತೀಯ ಅಂತ, ಕೊಡಿ ಹೋಗ್ಬೋದೇನೋ, ಯಾರು ಕೊಡ್ಬೋದು, ಎಮ್ ಎಲ್ ಎ ಆಗ್ಬಿಡ್ತೀಯ, ಸಿ ಎಮ್ ಆಗ್ಬೋದೇನೋ, ಸಿ ಎಮ್ ಆಗ್ಬಿಡ್ತೀಯ, ಪಿ ಎಮ್ ಆಗ್ಬೋದೇನೋ, ಯಾರಿಗೂ ಗೊತ್ತು ಸರ್, ಕರೆಕ್ಟ್ ಅಲ್ವಾ?
ಬಟ್ ಬಟ್ ನಿಮ್ಮ ಬಗೆಗೆ ನಿಮಗಿರೋ ಒಂದು ಪಾಸಿಟಿವಿಟಿ ಇದೆಯಲ್ಲ, ಬಹುಶಃ ಯಾವೊಬ್ಬನೂ ಡೆಸ್ಟ್ರಾಯ್ ಮಾಡಲಿಕ್ಕೆ ಸಾಧ್ಯವಿಲ್ಲ.
ಸಾಧ್ಯ ಇಲ್ಲ. That's what I say. ನಮ್ಮನ್ನು ನಾವು ವಿಮರ್ಶೆ ಮಾಡ್ಕೊಂಬಿಟ್ರೆ ನಮ್ಮನ್ನು ಯಾರೂ ಬಂದು ತುಳಿಯೋಕ್ಕೆ ಸಾಧ್ಯ ಇಲ್ಲ. ನಮ್ಮ ನಾನು ಮೆಹಬೂಬ ಸಿನಿಮಾದ ಹೇಳ್ತೀನಿ ಬ್ಯೂಟಿಫುಲ್ಲಾಗಿ, ನನ್ನನ್ನು ತುಳಿಬೇಕು ಅಂತ ಅನಿಸು ಏನಾಗಿಲ್ಲ, ನಮ್ಮ ತಾಯಿ ಹತ್ರ ಹೋಗ್ಬಿಟ್ಟವ್ರೆ.
ನಿಜ.
ನಮ್ಮ ತಾಯಿ ಹತ್ರ ಹೋಗ್ಬಿಟ್ಟು ಶಶಿ ಸಿನಿಮಾಗ ಕಾಳಾಗ್ಬಿಟ್ಟ, ದುಡ್ಡಿಲ್ಲ ಅವನ ಹತ್ರ, ಒಂದು ರೂಪಾಯಿ ಇಲ್ಲ, ಶಶಿ ಫೈನಾನ್ಸರ್ಗಳು ಜೈಲಿಗೆ ಕಳಿಸ್ತಾರೆ ಶಶಿನ, ಸಿನಿಮಾ ರಿಲೀಸ್ ಟೈಮಲ್ಲಿ ಹದಿನೈದು ಇಪ್ಪತ್ತು ಪರ್ಸೆಂಟ್ಗೆ ಇಂಟ್ರೆಸ್ಟಿಗೆ ದುಡ್ಡು ತಗೊಂಡವನು, ಸತ್ಯ ಹದಿನೈದು ಪರ್ಸೆಂಟ್ಗೆಲ್ಲ ದುಡ್ಡು ತಗೊಂಡಿದ್ದಾನೆ, ಅವನ ಕತೆ ಮುಗೀತು, ಹಂಗೆ ಹಿಂಗೆ ಅಂತೇಳಿ ನಮ್ಮ ಮನೆಗೆ ಹೇಳ್ಬಿಟ್ರೆ ನಮ್ಮಮ್ಮ ಕೋಪ ಬಂದ್ಬಿಟ್ಟಿದೆ, ಈ ನನ್ನ ಮಗ ಯಾಕೆ ನಮ್ಮಮ್ಮಗೆ ಅಲ್ಲಿವರೆಗೂ ನಾನು ಪ್ರೊಡ್ಯೂಸ್ ಮಾಡ್ತೀನಿ ಅನ್ನೋ ಕ್ಲಾರಿಟಿನೂ ಇರಲಿಲ್ಲ ನನಗೆ ಅಷ್ಟೇ.
ಆ್ಯಕ್ಟ್ ಅಷ್ಟೇ ಮಾಡ್ತಿದ್ದೀರಾ ಅಂತ
ನಮ್ಮ ನಾನು ಅದನ್ನೆಲ್ಲ ಹಂಚ್ಕೊಳ್ಳೋಕ್ಕೆ ಹೋಗಲ್ಲ ಸರ್, ಈಗ ಗೊತ್ತಿರುತ್ತೆ ನಾನು ಈಗ ನಮ್ಮ ತಂದೆ ತಾಯಿಯವ್ರಿಗೆ ಅದನ್ನು ಹೇಳೋದಕ್ಕೆ ಹೋಗೋದಿಲ್ಲ ನಾನು.
ನಟನೆ ಮಾತ್ರ ಗೊತ್ತಿತ್ತು ಅವರಿಗೆ.
ನಾನು ಹಿಂಗೆ ಬಿಸ್ನೆಸ್ ಮಾಡ್ತಾ ನಂಗೆ ಇಷ್ಟು ದುಡ್ಡು ಬಂತು ಅಷ್ಟು ದುಡ್ಡು ಬಂತು, because ನನ್ನ ಅವ್ರ ಸಂಬಂಧ ಅಲ್ಲಿ ಇಲ್ವೇ ಇಲ್ವಲ್ಲ.
ಓ ಓ ಓ ಓ
ನಮ್ಮ ತಾಯಿ ನಮ್ಮ ತಂದೆ ಸಂಬಂಧ ಏನು, ನಾನು ಮನೆಗೆ ಹೋಗ್ತೀನಿ, ನಂಗೆ ಬ್ಯೂಟಿಫುಲ್ಲಾಗಿ ಊಟ ಮಾಡಬೇಕು, ಕೊಡಬೇಕು, M we have an emotional bonding,
okay, ಅವರನ್ನು ನಾನು ಕೇರ್ ಮಾಡಬೇಕು, ಕರ್ತವ್ಯ ಅದು.
care ಮಾಡಬೇಕು. That is my, because ಬೇರೆಯವ್ರಿಗೆ ಬೇರೆ ಥರ ಇರುತ್ತೆ ಸರ್, ನನಗಿರೋ ಬಾಂಧವ್ಯ ಅದು. ಸೊ ಬೇರೆಯವ್ರಿಗೆ ಹೆಂಗಿರುತ್ತೆ, ತಂದೆ ಬಿಸ್ನೆಸ್ ನೋಡ್ಕೊಂತಿರ್ತಾನೆ, ತಪ್ಪ ಅಪ್ಪ ಎಲ್ಲೋ ಇನ್ವೆಸ್ಟ್ಮೆಂಟ್ಗೆ ದುಡ್ಡು ಕೊಟ್ಟಿರ್ತಾನೆ, ಈಗ ನೀವೇನೋ ಯೂಟ್ಯೂಬ್ ಮಾಡಬೇಕು ಅಂದ್ರೆ ಕ್ಯಾಮ್ರಾಗಳು ನೀವು ಅಪ್ಪ ದುಡ್ಡು ಕೊಟ್ಟಿರ್ತಾರೆ, you are responsible to say them.
ಓಕೆ ಓಕೆ ಹ್ಞೂ
ನಾನು ಹಂಗೆ ಐವತ್ತು ಪೈಸೆ ಇಸ್ಕೊಂಡಿಲ್ಲ ಮನೇಲಿ, ಅಪ್ಪನ ಹತ್ರ ಇಸ್ಕೊಂಡಿಲ್ಲ, ಅಮ್ಮ ಹತ್ರ ಇಸ್ಕೊಂಡಿಲ್ಲ, ಯಾವುದಕ್ಕೂ ಐವತ್ತು ಪೈಸೆ ಇಸ್ಕೊಂಡಿಲ್ಲ.
ಅಪ್ಪನ ಹತ್ರ.
ಸೊ ನಾನು ಹೇಳೋ ಅವಶ್ಯಕತೆ ಇಲ್ಲ, ಅವ್ರು ಕೇಳೋ ಪ್ರಾಕ್ಸಿಮಿಟಿನೂ ಇಲ್ಲ ಅವ್ರಿಗೂ.
ಓ ಓ ಓ
ಏನು ಮಾಡ್ತೀನಿ, ಸೊ ನಮ್ಮ ಸಿನಿಮಾ ಆಯ್ತು, ಹಿಂಗೆ ಪ್ರೊಡಕ್ಷನ್ ಆಯ್ತು, ಹಿಂಗೆ ಹೋಗಿ ಹೇಳ್ಬಿಟ್ರು. ನಮ್ಮ ವಾಯ್ಸ್ ವಾಯ್ಸ್ ರೇಸ್ ಮಾಡಿಬಿಟ್ಟು, ನಿನ್ಗೆ ಗಂಚಲ್ಲಿ ನಿನಗೆ ನಿನಗೆ ಆ್ಯಟಿಟ್ಯೂಡ್, ನಿನಗೆ ನೀನು ಮೇಲ್ಮೇಲೆ ಇರ್ತೀಯ ನೀನು, ಅದಕ್ಕೆ ಹಿಂಗಾಗಿದ್ದು ನಿಂಗೆ ಬಿದ್ದಿದ್ಯಾ ಅಂದರು. ಬಾ ಮನೆಗೆ ಅಂದೆ. ಬನ್ನಿ ಮನೆಗೆ ಬಂದೆ ಅಂದೆ. ಮನೆಗೆ ಕರ್ಸ್ಕೊಂಡು ಕಾರ್ ಹಾಕ್ಸ್ಕೊಂಡೆ, ಯಲಹಂಕ ಈ ಮನೆ ನಂದು, ನಿಂಗೆ ಗೊತ್ತಿರಲಿಲ್ಲ, ಗೊತ್ತಿರಲಿ ಅಂತ ಅರ್ಧ ದುಡ್ಡು ಕೊಟ್ಟಿದ್ದೀನಿ, ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು, ನಾನೇ ಬೇಡ ಅನ್ಕೊಂಡು ನಂಗೆ ಅಪಾರ್ಟ್ಮೆಂಟ್ ಯಾಕೋ ಇಷ್ಟ ಆಗ್ತಿಲ್ಲ ಅಂತ. ಮನೆ ಕರ್ಕೊಂಡು ಸೈಟ್ ನಮ್ಮದೇ, ಅಲ್ಲೆಲ್ಲೋ ಆರ್ ಆರ್ ನಗರ ಸೈಟ್ ನಮ್ಮದು, ಫ್ಯಾಕ್ಟ್ರಿ ಕರ್ಕೊಂಡು ಹೋಗಿ ಒಂದು ಒಂದೂವರೆ ಕೋಟಿ ಮೆಟೀರಿಯಲ್ ಸ್ಟಾಕ್ ಇದೆ, ಇದು ನಮ್ಮ ಫ್ಯಾಕ್ಟ್ರಿ, ನಮ್ಮಂಗೆ ನಿಮ್ಮದೇ ಆಗ್ಬಿಡ್ದು. ಹಂಗಲ್ಲಪ್ಪ ಅಂತಂದರು.
ಪ್ರೀತಿ ಎಲ್ಲಿ ಬಂತು? When you are financially secured ಅಂದಾಗೆ ಬಂದಿದ್ದು.
ಎಕ್ಸಾಕ್ಟ್ಲಿ. ಇವನ್ ಅವರ ಆತಂಕ ಕೂಡ ತಪ್ಪಲ್ಲ, ತಪ್ಪಲ್ಲ.
ಕರೆಕ್ಟ್ ಅಲ್ವಾ? ತಪ್ಪಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು. ಅವ್ರು ನಿಮಗೆ ನಾನು ನಾನೇ ಅನ್ಕೊಂಡೆ, ನಾನು ಹಿಂಗೊಂಥರ ನಾನು ಯಾರ ಕೈಯಲ್ಲೂ ಹೇಳಿಸ್ಕೋಬಾರ್ದು ಅಂತ ಅನ್ಕೊಂಡೆ. ನಾವು ಅಮ್ಮ ಕರ್ಕೊಂಬಂದು ತೋರಿಸಿದೆ.
ಹ್ಞೂ
ಅವತ್ತಿಂದ ಮಾತಾಡೋಕೆ ಹೋಗಲಿಲ್ಲ, ಸೈಲೆಂಟ್ ಆಗಿಬಿಟ್ರು.
ಬಟ್ ಹೇಳ್ದವ್ರು ನಿಮ್ಮವರೇನಾ?
ಅಂದರೆ ಈ ವಿಚಾರಗಳಿಗೆ ಯಾರು ನಮ್ಮವ್ರು ನಮ್ಮವರೇ ನಮ್ಮ ನಮ್ಮವರೇ ನಮ್ಮ ಸಿನಿಮಾಗೆ ದುಡ್ಡು ಹಾಕ್ದವ್ರೇನೆ, ಇನ್ಯಾರೂ ಅಲ್ಲ.
ಹೇಳ್ದವ್ರು. ಓಹೋ,
ಅದು ಏನು ಮಾಡ್ಬೇಕು ಗೊತ್ತಿಲ್ಲದೆ ಫ್ರಸ್ಟ್ರೇಷನ್ ಹಂಗೆ ತೀರ್ಸ್ಕೊಂಡವ್ರೆ. ಇರೋ ಆಗ್ಬಿಡ್ತಾರೆ ಕಡೆ ಏನೂ ಆಗ್ಲಿಲ್ವಲ್ಲ.
ಓಕೆ. ಸೊ ನಿಮ್ಮ ಅಮ್ಮನಿಗೆ ನೀವು ಕೊಟ್ಟು ಉತ್ತರ ಚೆನ್ನಾಗಿದೆ.
ಕರ್ಕೊಂಡು ಹೋಗಿ ತೋರಿಸ್ದೆ ಸರ್ ನಾನು, ಕ್ಲಾರಿಟಿಯಿಂದ ತೋರಿಸ್ದೆ. ಮತ್ತೆ ಒಂದಷ್ಟು ಜನ ಪಂಚಾಯಿತಿ ಮಾಡಕ್ಕೆ ಬಂದರು. ಅಂದರೆ ನೀನು ಹಿಂಗೆ ಮಾಡಿಬಿಟ್ಟೆ ಹಂಗೆ ಮಾಡಿಬಿಟ್ಟೆ, ನಾವು ನ್ಯಾಯ ಮಾಡ್ ನ್ಯಾಯ ಸಮತೋಲನ ಮಾಡಿಸ್ತೀವಿ ಅಂತ ಬಂದರು.
ಯಾರ ಜೊತೆ
ನನ್ನ ಮನೆಗೆ ಬಂದರು, ಬನ್ನಿ ಅಂತಂದೆ ನಾನೇ.
ಅಂದರೆ ಪಂಚಾಯತಿ ಯಾರ್ಯಾರಿಗೆ?
ನಮ್ಮ ಕಸಿನ್ಗಳೊಂದು ಒಂದು ಒಂದು ಒಬ್ರಿಬ್ಬರು ಬಂಡವಾಳ ಹಾಕಿರ್ತಾರಲ್ಲ, ಸೊ ಅವ್ರಿಗೆ ಅನ್ಯಾಯ ಆಗ್ಬಿಟ್ಟಿದೆ ನಿನ್ನಿಂದ ಅನ್ನೋ ಥರ.
ಓಕೆ ಓಕೆ ಓಕೆ.
ನಾನು ಅವಾಗ ಬ್ಯೂಟಿಫುಲ್ಲಾಗಿ ಉತ್ತರ ಕೊಟ್ಟೆ ಅವಕ್ಕೆಲ್ಲ.
ಹ್ಞೂ
We are matured enough, we don't want anybody mediation here, correct ಅಲ್ಲ? ನಾನು ನೀವು ಬುದ್ಧಿವಂತರು, ನಾನು ಬುದ್ಧಿವಂತರು. ನಿಮ್ಮ ತೊಂದರೆ ನನ್ನ ಹತ್ರ ಮಾತಾಡಿ, ನನ್ನ ಹತ್ರ ಉತ್ತರ ಇದೆ, ನಾನು ಹೇಳ್ತೀನಿ, ನಿಮ್ಮ ಹತ್ರ ಉತ್ತರ ತಗೊಂತೀನಿ, ನಾನು
ಹೌದು ಹೌದು. ಅಂಡ್ ಅಂಥದ್ದು ಯಾರು ಬೇಕಾದ್ರೆ ನಾನು ಕೇಳ್ತೀನಿ ನಿಮ್ಮನ್ನು.
ಕೇಳ್ತೀನಿ. ನನಗೆ ಯಾರು ಮಧ್ಯದಲ್ಲಿ ಏನೋ ಬಂದ್ಬಿಟ್ಟು ನೀನು ಇದು ಮಾಡು ನೀನು ಇದು ಮಾಡು ಅವಶ್ಯಕತೆನೇ ಇಲ್ಲ.
ಇಲ್ಲ, ಇವನ್ ನಾನು ಅಷ್ಟು ಭ್ರಷ್ಟ ಕೂಡ ಆಗಿಲ್ಲ ನಾನು ಇನ್ನೂ ಕೂಡ.
ಆಗಿಲ್ಲ, ನನಗೆ ಅವಶ್ಯಕತೆನೇ ಇಲ್ಲ, ಯಾರು ಹೇಳೋ ಅಂಥ ಅವಶ್ಯಕತೆನೇ ಇಲ್ಲ.
ಹ್ಞೂ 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 ಹ್ಞೂ
I have capability, I one M S C bloody M S C graduate, economics ಮಾಡಿದ್ದೀನಿ. ಇದು ಹಣಕಾಸು ಬಗ್ಗೆ ನಂಗೆ ಗೊತ್ತಿಲ್ವಾ? I know.
Wow, ಬ್ಯೂಟಿಫುಲ್.
ನೀ ಯಾರೋ ಬಂದ್ಬಿಟ್ಟು ನೀನು ಅಲ್ಲಿ ಮೋಸ ಮಾಡಿದೆ ಇಲ್ಲಿ ಮೋಸ, ಯಾರು ಏನು ಹೇಳ್ಬೇಡ ಗುರು, ಅವಶ್ಯಕತೆ ಇಲ್ಲ.
ಹಾಂ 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 ಓಕೆ,
ನಾನು ಮನೇಲಿ ಅದನ್ನು ಹೇಳಿದ್ದೀನಿ. ಅದು ಬ್ಲೆಸ್ಸಿಂಗ್ ಸರ್, ಅವೆಲ್ಲ ಸುಲಭ ಅಲ್ಲ.
ಗ್ರೇಟ್. ತಾಯಿ ತಂದೆ ಕುರಿತು ಅಂದರೆ ನೋಡಿ, ಇಲ್ಲಿ ಯಾವಾಗ ನಿಮ್ಮೊಳಗಡೆ ನೀವು ತುಂಬ ಶುದ್ಧತೆ ಹಾಗೂ ಬದ್ಧತೆಯಿಂದ ಇರ್ತೀರಿ, ಇನ್ಯಾರೋ ನಿಮಗೆ ಹೇಳಲಿಕ್ಕೆ ಬಂದಾಗ ನಿಮಗೆ ಇಷ್ಟ ಆಗದೆ ಇರ್ಬೇಕು. ಕಾರಣ ಭ್ರಷ್ಟನಾದವನಿಗೆ ಯಾರ್ದೋ ಮಾತು ಕೇಳೋ ಅವಶ್ಯಕತೆ ಇರುತ್ತೆ, ಇಲ್ಲಾಂದರೆ ಸಾಧ್ಯತೆ ಅಥವಾ ಅದರ ಆಸೆ ಅಥವಾ ಅದರ ಕುರಿತು ಸಾಧ್ಯತೆಗಳು ಇರುವುದಿಲ್ಲ.
ಅವಶ್ಯಕತೆ ಇರ್ ನನಗೆ
ಬಟ್ ನಾನು ಇನ್ನೊಂದು ಸ್ವಲ್ಪ ಬಿಗ್ ಬಾಸ್ ಕುರಿತು ಹೇಳೋದಾದರೆ, ನೀವು ಹೇಳಿದ್ರಿ ನಾನು ಅದಕ್ಕೆ ಮುಂಚೆನೇ ಚೆನ್ನಾಗಿ ದುಡಿತಿದ್ದವನು ಅಂತ. ಸೊ ಐವತ್ತು ಲಕ್ಷ ಅನ್ನೋದು ಫಿನಾನ್ಷಿಯಲಿ ಸುಮ್ಮನೆ ಕೇಳಿದೆ, ಯಾಕಂದ್ರೆ ನೀವು ಎಷ್ಟೇ ಅದಕ್ಕಿಂತ ಮುಂಚೆ ದೊಡ್ಡವರು ಇರ್ಬೋದು, ಬಟ್ ಐವತ್ತು ಲಕ್ಷ ಏನು ಪ್ರಭಾವ ಬೀರುತ್ತೆ ಒಬ್ಬ ಮನುಷ್ಯನ ಮೇಲೆ ಅಥವಾ ನಿಮ್ಮ ಜೀವನದ ಮೇಲೆ ಅವತ್ತಿಗೆ
ಅವತ್ತಿಗೆ ಬಿಗ್ ಬಾಸ್ ದುಡ್ಡು ನನಗೇನು ಪ್ರಭಾವ ಬಿದ್ದಿಲ್ಲ ಸರ್. ನನಗೆ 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 ಪರ್ಸನಲಿ ಬಿದ್ದಿಲ್ಲ, ಪರ್ಸನಲಿ ನನಗೆ ಬಿದ್ದಿಲ್ಲ.
ಪರ್ಸ್ನಲಿ? Okay.
Because I always believe cumulative ಅಥವಾ ಹೆಂಗೆ ತಗೊಂಡ ಕಾಂಪೌಂಡಿಂಗ್ ಅನ್ನೋದ್ರ ಬಗ್ಗೆ ಮಾತಾಡ್ತೀವಿ ಸರ್.
ಹ್ಞೂ
ನಾನು ಇವಾಗ ನನ್ನ ಫ್ಯಾಕ್ಟ್ರಿಗೆ ಏನು ದುಡಿತಾ ಇದ್ದೀನೋ, ನಾನು ಇವತ್ತು ಇಲ್ಲಿ ಕೂತಿದ್ರು ಒಂದು ಲಕ್ಷ ದುಡಿದಿರ್ಬೋದು, because ಎರಡು ವರ್ಷದಿಂದ ಕಷ್ಟಪಟ್ಟಿದ್ದೀನಿ ನಾನು.
ಹ್ಞೂ ಓ ಓಕೆ ಓಕೆ.
ಕರೆಕ್ಟ್ ಅಲ್ವಾ? That is in compounding. ನಾವು ಇವತ್ತೇನು ಕಷ್ಟಪಡ್ತಾ ಇದ್ದೀವೋ ಅದು ನಾಳೆ ಇಷ್ಟೇ ಕಷ್ಟ, ಇದ್ರಲ್ಲಿ ಅರ್ಧ ಕಷ್ಟಪಟ್ಟರು ಎರಡರಷ್ಟು ರಿಟರ್ನ್ಸ್ ಬರಬೇಕು. ಈಗ ನಾನು ಬಿಗ್ ಬಾಸಲ್ಲಿ ಮೂರು ತಿಂಗಳಿದ್ದೆ, ಐವತ್ತು ಲಕ್ಷ ನಮ್ಗೆ ಕೊಟ್ಟರು, ಹದಿನಾರು ಲಕ್ಷ ಗೌರ್ಮೆಂಟ್ ಅವ್ರು ಇಟ್ಕೊಂಡ್ರು, ಮೂವತ್ತಾರು ಲಕ್ಷ ಮೂವತ್ತ್ನಾಲ್ಕು ಲಕ್ಷ ಟ್ಯಾಕ್ಸ್ ಎಲ್ಲ ಹೋಗಿ ನಮ್ಗೆ ಬರುತ್ತೆ.
ಹೌದು ಹೌದು.
ತರ್ಟಿ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಟ್ಯಾಕ್ಸು ಮೂವತ್ತಾರು ಮೂವತ್ತಾರು ಲಕ್ಷ ಬರುತ್ತೆ ಅನ್ಕೊಳ್ಳಿ.
ನಿಮಗೆ ಮೂವತ್ತಾರು ಅಷ್ಟೇ ಬರೋದಾ?
ಬರ್
ಓಕೆ, ಎಷ್ಟು ದಿನ ಆದಮೇಲೆ ಬರುತ್ತೆ ನಿಮಗೆ?
ನಾನು ದುಡ್ಡು ಇಸ್ಕೊಳ್ಳೋದೇ ಮರ್ತೋಗ್ಬಿಟ್ಟಿದ್ದೆ. ಅಂದರೆ ನಾನೇ ಅನ್ಕೊಂಡಿದ್ದೆ ಎಕ್ಸೈಟ್ಮೆಂಟಲ್ಲಿದ್ದೆ ಸರ್, ಗೆದ್ದು ಬಿಟ್ಟಿದ್ದೀನಿ ಅಂತ.
ಹೌದಾ? ಹಾಂ
ಗೆಲ್ಲೋರ್ಗೂ ಒಂದು ಎಕ್ಸೈಟ್ಮೆಂಟ್, ಗೆದ್ದ ಮೇಲೆ ಅಯ್ಯೋ ಗೆದ್ದು ಬಿಟ್ಟಿದ್ದೀನಿ ಏನಿದು ಕಮೆಂಟ್ಗಳು ಅನ್ನೋ ಭಯಕ್ಕೆ ಆತಂಕದಲ್ಲಿ ಇದ್ಬಿಟ್ಟಿದ್ದೆ.
ಜವಾಬ್ದಾರಿ ಹೆಚ್ಚಾಯಿತು.
ಜವಾಬ್ದಾರಿ ಭಯ ಬಿದ್ದುಬಿಟ್ಟಿದ್ದೀನಿ ನಾನು.
ಅದು ಬೇರೆ ಹೇಟ್ರೆಡ್ ಹೇಟ್ರೆಡ್ ಬೇರೆ,
ಯಾರ್ಯಾರೋ ಬರ್ತವ್ರೆ, ಏಟ್ರೇಟ್ನೆಸ್ ಬೇರೆ, ಯಾರ್ಯಾರೋ ಬರ್ತವ್ರೆ ಏನು ಗುರು ಅಂತ ಭಯ ಬಿದ್ದುಬಿಟ್ಟಿದ್ದೀನಿ ನಾನು.
ಯಾಕಂದ್ರೆ ಅದು ನಿಮ್ಗೆ ಹೊಸ ಜಗತ್ತು.
ಹೊಸ ಜಗತ್ತು, ಏನೇನೋ ಏನೋ ಕಮೆಂಟ್ಗಳಂತೆ ಅವು ಇವು ತಡ್ಕೊಳಕ್ಕಾಗ್ತಿಲ್ಲ ನನ್ನ ಕೈಲಿ.
ಹ್ಮ್
ಈ ಮಧ್ಯದಲ್ಲಿ ನಾನು ದುಡ್ಡು ಇಸ್ಕೊಳ್ಬೇಕು ಅನ್ನೋದೇ ಮರ್ತೋಗ್ಬಿಟ್ಟಿದ್ದೀನಿ.
ಹಾಂ
ಒಂದು ಆರು ತಿಂಗಳು ಏಳು ತಿಂಗಳಾದ್ಮೇಲೆ ಸರ್ ಪೇಮೆಂಟ್ ಬಂದಿಲ್ಲ ಅಂತ ಕೇಳಿದೆ.
ಓ ಹಾಂ
ಪೇಮೆಂಟ್ ಬರಬೇಕು ಅಂದರೆ ನಮ್ಮದೊಂದು ಫಾರ್ಮೇಟ್ ಇದೆ, ಅಗ್ರಿಮೆಂಟ್ ಆಗಬೇಕು, ನೀವು ಇದು ಮಾಡಬೇಕು, ಅದು ಮಾಡಬೇಕು, ಇವೆಲ್ಲ ಮಾಡಬೇಕು, ಹೋಗೋಕ್ಕೂ ಮುಂಚೆನೇ ಮಾಡಬೇಕು. ನಿಮ್ಮ ಫ್ಯಾಮಿಲಿಯವ್ರು ಯಾರು ಅವಾಗ ಸಪೋರ್ಟ್ ಮಾಡಿಲ್ಲ ನಮಗೆ ಅಂತ. ಸಪೋರ್ಟ್ ಮಾಡಿಲ್ಲ in the sense not in negative way.
ಓ
Sign ಹಾಕಬೇಕಿತ್ತು, account details ಕೊಡಬೇಕಿತ್ತು. ಅವರು ಎಕ್ಸೈಟ್ಮೆಂಟ್ ಇರ್ತಾನೆ, ಏಯ್ ನಮ್ಮ ಹುಡುಗ ಬಿಗ್ ಬಾಸ್ ಮನೇಲಿದ್ದಾನೆ, ನಾವು ಅವಾಗ ಏನು ಡಾಕ್ಯುಮೆಂಟೇಷನ್ ಕೊಡಬೇಕಾಗಿಲ್ಲ, ಅವಶ್ಯಕತೆ ಇರಲಿಲ್ಲ ಅನ್ನೋ ಥರ.
ಮನೆಯವರು.
ಅರ್ಥ ಆಗ್ತಿಲ್ಲ ನಿಮ್ಗೆ?
ಸೊ ಇದು ಮಿಡಲಲ್ಲಿ ನಡಿಬೇಕಾಗಿದ್ದು ಅಂತನಾ?
ಇನಿಷಿಯಲಿ ಹೋದಾಗ ಕೊಟ್ಬಿಡ್ತೀವಲ್ಲ, ಇದು ನನ್ನ ಪೇಮೆಂಟು, ತಿಂಗಳು ವಾರ ವಾರ ಇದಕ್ಕೆ ಹಾಕಿ ಅನ್ನೋ ಥರ.
ಓಕೆ ಓಕೆ
ನಮ್ಗೆ ಇದ್ದಿದ್ದೇ ಪೀನೆಟ್ ಪೇಮೆಂಟ್ಗಳು.
ಓಕೆ. ಎಷ್ಟು ಇರುತ್ತೆ ಸರ್
ನಂಗೆ ಹತ್ತು ಸಾವಿರ ಇಸ್ಕೊಂತಿದ್ದೆ ವಾರಕ್ಕೆ, ಕಮ್ಮಿ, ನಾನೇ ಕಮ್ಮಿ ಕೇಳಿದ್ದು.
ವಾರಕ್ಕೆ? ಹತ್ತು ಸಾವಿರ. ಸೊ
ಬೇರೆಯವರು ಒಂದು ಲಕ್ಷ ಇಸ್ಕೊಳ್ಳೋರು ಇದ್ದಾರೆ, ಎರಡು ಲಕ್ಷ ಇಸ್ಕೊಳ್ಳೋರು ಇದ್ದಾರೆ.
ಅಂದರೆ ಅವರು ಸಂಪಾದಿಸಿರೋ ಸಾಮಾಜಿಕ ಹೆಸರು ಮೇಲೆ.
ಆ based on based on your demand and your requirement.
O, requirement.
ನೀವು ಎಷ್ಟು ಡಿಮ್ಯಾಂಡ್ ಮಾಡ್ತೀರೋ ನಿಮ್ಮ ರಿಕ್ವೈರ್. ನಾನು ಬಹುಶಃ ಕೇಳಿದ್ರೆ ಒಂದು ನಲ್ವತ್ತು ಸಾವಿರ ಕೊಟ್ಟಿರೋರೇನೋ ವಾರಕ್ಕೆ.
ಓಕೆ,
ನಾನು ನಂಗೆ ದುಡ್ಡೇ ಬೇಡ ಅಂದೆ ನಾನು. ಹಂಗಾಗೋದಿಲ್ಲಪ್ಪ ಅಂತ, ನಂಗೆ ಬೇಡ ಸರ್ ಅವಕಾಶ ಕೊಡ್ತೀರ ನೀವು ಅಂತಂದೆ ನಾನು.
ಹೌದಾ? ಓಕೆ, ಅದಕ್ಕೆ ಎರಡು ಕಾರಣ ಇತ್ತು.
ಅಲ್ಲ
ಒಂದು, ಅದೊಂದು ದೊಡ್ಡ ಕಾರ್ಯಕ್ರಮ, ಅವಕಾಶವೇ ದೊಡ್ಡದು.
ಕರೆಕ್ಟ್ ಸಿಗ್
ಇನ್ನೊಂದು, ಫಿನಾನ್ಷಿಯಲ್ ನೀವು ಸೆಕ್ಯೂರ್ಡ್ ಇದ್ರಿ.
ಅಲ್ಲ ಸೆಕ್ಯೂರ್ಡ್ ಅಂತ ನಾನು ಹೇಳಲ್ಲ ಸರ್, ನಾನು ಅಷ್ಟು ಫೈನಾನ್ಷಿಯಲಿ ಸೆಕ್ಯೂರ್ಡ್ ಅಂತ ಹೇಳ್ತಿಲ್ಲ. ನನಗೆ ಅವಶ್ಯಕತೆ ಇಲ್ಲ ಅಂತ ನನಗೆ, because ನಾನು ದುಡ್ಡು ಬಗ್ಗೆ ತಲೆ ಕೆಡಿಸ್ಕೊಂತಿರ್ಲಿಲ್ಲ.
ಓಕೆ ಓಕೆ, ಹೌದು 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 ಹೌದು,
ಎಷ್ಟು ಕೊಡ್ಬೋದು ಸರ್? ಹತ್ತು ಸಾವಿರ ಇಪ್ಪತ್ತು ಕೊಡ್ಬೋದು, ಅಷ್ಟೆಲ್ಲ ಮೂವತ್ತು ಕೊಡ್ಬೋದು.
ಕೊಡ್ಬೋದು.
ಅದರಿಂದ ದೊಡ್ಡ ಬದಲಾವಣೆಗಳೇನಾಗಲ್ವಲ್ಲ. ನನ್ನ ಆಸೆ ನೂರು ಕೋಟಿ, ನನಗೆ ನೀನು ಕೂಡ ಹತ್ತು ಸಾವಿರ ಇಪ್ಪತ್ತು ಸಾವಿರ ಏನಾಗುತ್ತೆ?
ನಿಜ ನಿಜ. ಓ ಹೋ ಹೋ
When your number can't tempt me, I don't want that bloody number.
ಓ ಓ ನಾವು ಹೇಳೋ ನಂಬರ್ರೇ ಅವ್ರನ್ನ ತಲೆ ತಲೆ ಸುತ್ತೋ ಥರ.
ನನಗೆ ಅಲ್ಲೊಂದು ಅಲ್ಲದೆ ಇದ್ದಾಗ ನಾನು ಯಾಕೆ ಸರ್ ತಲೆ ಕೆಡಿಸ್ಕೊಳ್ಳಿ?
ಓಕೆ, ಸೊ ಎಕ್ಸಾಕ್ಟ್ಲಿ ಹತ್ತು ಸಾವಿರ ಕೊಡೋರು.
ಕರೆಕ್ಟೇ ಇಲ್ವಾ? ಈಗ ಅದನ್ನ ಹೇಳಿದೆ, ಬಿಗ್ ಬಾಸ್ ಐವತ್ತು ಲಕ್ಷ ಗೆದ್ದು ಕೊಡ್ತು, ಮೂವತ್ತಾರು ಲಕ್ಷ ನನ್ನ ಅಕೌಂಟಿಗೆ ಬರುತ್ತೆ, ಹದಿನಾಲ್ಕು ಲಕ್ಷ ಟ್ಯಾಕ್ಸ್ಗೆ ಹೋದಾಗ ತರ್ಟಿ ಸಿಕ್ಸ್ ಲ್ಯಾಕ್ಸ್ ನಮ್ಮ ಕೈಗೆ ಬಂದಾಗ
ಒಂದು ಆರು ತಿಂಗಳಾದ್ಮೇಲೆ ಬಂದಿದ್ದ?
ಆರು ತಿಂಗಳು ಏಳು ತಿಂಗಳಾದ ನಾನು ಇಸ್ಕೊಂಡಿದ್ದು ನನ್ನ ತಪ್ಪು ಬಿಡಿ ಅದು. ಪಾಪ ಅವ್ರದ್ದೇನು ತಪ್ಪಲ್ಲ, ಅವರು ಟೈಮ್ ಆನ್ ಟೈಮ್ ಕೊಟ್ಬಿಡಿದ್ರು. ಇಲ್ಲಿ ಕರ್ನಾಟಕದಲ್ಲಿ ಇಂಡಿಯಾಲಿ ಯಾವುದೇ ಶೋಗಳು ನಡೀಲಿ ಕರೆಕ್ಟಾಗಿ ಪೇಮೆಂಟ್ ಕೊಡೋ ಶೋ ಅಂದರೆ ಬಿಗ್ ಬಾಸ್ ಒಂದೇ.
ಹಾಂ, ಹೌದಾ?
ಉಳಿದಿರೋದು ಯಾವುದೋ ಇಪ್ಪತ್ತು ಲಕ್ಷ ವಿನ್ನರ್ಗೆ ಯಾವ ಪೇಮೆಂಟ್ಗಳೇ ಬರಲ್ಲ ಬಿಡಿ. ಬೇರೆ ಬೇರೆ ಶೋಗಳಾಗ್ತಾವಲ್ಲ, ಈ ಡ್ಯಾನ್ಸ್ ಶೋಗಳು, ಇನ್ನೊಂದು ಶೋ, I am not, ನನಗೆ ಗೊತ್ತಿಲ್ಲ, ಬಟ್ ಬರೋದಿಲ್ಲ ಅನ್ನೋದು ನನ್ನ ಕ್ಲಾರಿಟಿ ಇದೆ.
ಓಕೆ ಓಕೆ, ಎಕ್ಸಾಕ್ಟ್ಲಿ. ಹೌದಾ?
ಮ್ಯಾಕ್ಸಿಮಮ್ ಬರೋದಿಲ್ಲ ಬೇರೆ ಪೇಮೆಂಟ್ಗೆ.
ಬರೋದಿಲ್ಲ.
ಬಿಗ್ ಬಾಸ್ ಅನ್ನೋದು ನಿಯತ್ತಾಗಿ ಕೊಡ್ತಾರೆ.
ಸೊ ಹಾಂ, that's great. ಮತ್ತು ಈ ಏನು ಸೈನ್ ಹಾಕಬೇಕಿತ್ತು, ಏನೇನು ನಿಮ್ಮ ಹತ್ರ ಇದನ್ನು ಮಾಡಿಸ್ಕೊಳ್ತಾರೆ ಅಂದರೆ ನಾನು ಕೇಳ್ಪಟ್ಟಿದ್ದೀನಿ.
ಒಂದು ವರ್ಷ ಬೇರೆ ಎಲ್ಲೂ ವರ್ಕ್ ಮಾಡೋದಿಲ್ಲ, ಬೇರೆ ಚಾನಲ್ಗೆ ವರ್ಕ್ ಮಾಡಲ್ಲ ನಾನು.
ಅಂದರೆ ಬಿಗ್ ಬಾಸ್ ಒಳಗಡೆ ಹೋಗೋಕ್ಕಿಂತ ಮುಂಚೆ ಹಾಕುವಂಥ ಕಂಡೀಷನ್ಸ್
ಹಾಕ್ಸ್ಕೊಂತಾರೆ, ಅಗ್ರಿಮೆಂಟಲ್ಲಿ ಹಾಕ್ಸ್ಕೊಂತಾರೆ, ತಪ್ಪೇನಿದೆ ಸರ್?
ಹೋಗಬಾರ್ದು ಅಂದ್ರೆ ಅಂದರೆ ಯಾವ ಥರ ಅಂದರೆ ನೀವು ಇಲ್ಲೇ ಶೋ ಏನಾದರೂ
ಕಲರ್ಸ್ಗೆ ವರ್ಕ್ ಮಾಡ್ಬೇಕು ನೀವು ಒಂದು ವರ್ಷ ಅನ್ನೋದು,
ಅಂದರೆ ಆ ಫೇಮ್ ಇರುತ್ತಲ್ಲ, ಸೊ ಅದನ್ನು.
ಅದನ್ನ ಇಲ್ಲೇ ಯೂಟಿಲೈಸ್ ಮಾಡ್ಕೋಬೇಕು, ತಪ್ಪೇನಿದೆ?
ಓ, ತಪ್ಪಿಲ್ಲ ತಪ್ಪಿಲ್ಲ, ನಾನು ಸುಮ್ಮನೆ ಕೇಳಿದೆ, ಯಾಕಂದರೆ ನನಗೆ ಅದ್ರ ಬಗ್ಗೆ ತಿಳುವಳಿಕೆ ಇರಲಿ ಅಂತ ಅಷ್ಟೆ.
ಕರೆಕ್ಟ್ ಕರೆಕ್ಟ್. ನಾನು ಹಾಕಿದ್ದೆ, ಸೈನ್ ಹಾಕಿದ್ದೆ, ನಾನು ಹಾಕಿದ್ದೆ.
ಹೌದಾ? ಅದಾದಮೇಲೆ ನೀವು ಯಾವ ಶೋಗಳು ಮಾಡಿದ್ರಿ?
ನಾನು ವಾಂಟೆಡ್ಲಿ ಎಲ್ಲೂ ಮಾಡೋಕೆ ನಂಗೆ ಇಂಟ್ರೆಸ್ಟ್ ಇರಲಿಲ್ಲ ಇರಲಿಲ್ಲ.
ಇರಲಿಲ್ಲ.
ನನಗೆ ಈಗಲೂ ಕರೀತಾರೆ ಪಾಪ, ಕಲರ್ಸಲ್ಲಿ ಯಾವುದೇ ಸೀರಿಯಲ್ ಆದರೂ ಫಸ್ಟ್ ಮೆಸೇಜ್ ನನಗೆ ಬರುತ್ತೆ, ಮಾಡ್ತೀರಾ ಅಂತ.
ಹ್ಞೂ. ಓ ಹೋ ಹೋ, because ನೀವೀಗ ಅಳವಡಿಸ್ಕೊಂಡಿರೋ ಕ್ಷೇತ್ರ ಬೇರೆ.
ನಾನು ಮಾಡೋಕ್ಕಾಗೋದಿಲ್ಲ, ಆಗಲ್ಲ ನನಗೆ. ನನ್ನ ನಾನೊಂದು ಅನ್ನ ಅನ್ನ ನೋಡಿ, ನಂಗೆ ಇದೇ ಪ್ರಾಬ್ಲಮ್. ಯಾವ ಒಂದು ಸೀರಿಯಲ್ ಮಾಡಿದೆ ನಾನು, ಮೂರು ನಿಮಿಷ ಟೈಮ್ ಕೊಟ್ಟರೆ ಹೇಳ್ಬೋದು, ಹೆಸರು ಬೇಡ, ಲ್ಯಾಗ್ ಆಗಿಬಿಡುತ್ತೆ.
ತೊಂದರೆ ಇಲ್ಲ, ತೊಂದರೆ ಇಲ್ಲ, ನಾವು ನೋಡ್ಕೋತೀವಿ.
ಈ ಒಂದು ಸೀರಿಯಲಲ್ಲಿ ನಾನು ಸೀರಿಯಲಲ್ಲಿ ಗೆಸ್ಟ್ ಅಪಿಯರೆನ್ಸ್ ಮಾಡಿದೆ ಒಂದು ವಾರ.
ಅಂದ್ರೆ ಬಿಗ್ ಬಾಸ್ ಆದ ಎಷ್ಟು ಮೊನ್ನೆ ಮೊನ್ನೆ.
ಏಯ್ ಮೊನ್ನೆ ಮೊನ್ನೆ ಒಂದು ವರ್ಷದಿಂದ ಮೊನ್ನೆ ಒಂದು ವರ್ಷದಿಂದ ನಾನು ಮಾಡಬೇಕು ಅಂತ ಅನ್ಕೊಂಡು ಒಂದು ಸೀರಿಯಲ್ ಮಾಡಬೇಕು ಅಂತಂದರು.
ಓ ಹ್ಞೂ
ನಂಗೆ ಅವ್ರು ಒಂದಿಬ್ಬರು, ನೀವು ಮಾಡಿ ಸಿಕ್ಕಾಪಟ್ಟೆ ಸಖತ್ತಾಗಿದೆ ನಿಮ್ಮ ಫೇಸು, ಚೆನ್ನಾಗಿ ಕಾಣಿಸ್ತೀರ ಟಿ ವಿ ಸ್ಕ್ರೀನ್ಗೆ, ದಯವಿಟ್ಟು ಸೀರಿಯಲ್ ಮಾಡಿ ಅಂತಂದರು. ಆಯಿತು ಅಂತೇಳಿ ಒಂದು ವಾರ ಕಾಲ್ ಶೀಟ್ ಎತ್ಕೊಂಡು ಡೇಟ್ ಕೊಟ್ಟೆ.
ಹ್ಞೂ
ಕಾಲ್ ಶೀಟ್ ಎತ್ಕೊಂಡು ಅಂದರೆ ಅಷ್ಟು ಬ್ಯುಸಿ ಏನಿರಲ್ಲ, ಓದ್ಲನೆ, but still not busy for television.
ಅಫ್ಕೋರ್ಸ್ ಅದೊಂದು
ಅಂದರೆ ಬೇರೆ ಸೀರಿಯಲ್ಗಳು ಯಾವ ಮಾಡ್ತಿರ್ಲಿಲ್ಲ, ಬಟ್ ನನ್ನ ಬಿಸ್ನೆಸ್ಸಲ್ಲಿ ಬ್ಯುಸಿ ಇರೋದ್ರಿಂದ ಹೋಗು ನಂಗೆ ಸೆಟ್ ಆಗಿ ನಂಗೆ ವರ್ಕ್ ಆಗಲ್ಲ ಅನ್ನಿಸ್ತು.
ಹ್ಞೂ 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 ಬ್ಯುಸಿ ಇದೆ. ಓ
ಆರೂವರೆಗೆ ಹೋಗ್ಬೇಕು, ಏಳು ಗಂಟೆಗೆ ಹೋಗ್ಬೇಕು, ಮೇಕಪ್ ಮಾಡಿ ಕೂತ್ಕೋಬೇಕು, ತಟ್ಟೆ ಇಟ್ಕೊಂಡು ಕ್ಯೂವಲ್ಲಿ ನಿಂತ್ಕೋಬೇಕು, ನಿಮ್ಮನ್ನು ನೋಡೋ ವಿಧಾನಗಳು ಬದಲಾಗ್ತವೆ.
ಹೋ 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 ನೀವು ಬದುಕಿರೋ ರೀತಿ ಅಥವಾ ಅಲ್ಲಿ ಉಪಚರಿಸೋ ರೀತಿ ಕೆಲವೊಂದು ವ್ಯತ್ಯಾಸ ಆಗ್ತವೆ.
ಈ ಸೆಟ್ ಆಗಲ್ಲ ಸರ್ ನನ್ನ ಪ್ರಾಮಾಣಿಕ ತುಂಬ ಸೆಟ್. ನಾನು ಮೆಹಬೂಬಾ ಶೂಟಿಂಗಲ್ಲೇ ನಾನು, because I was a Mehbooba ಸಿನಿಮಾಲ್ಲಿ ನಾನು ಆ್ಯಕ್ಟರ್ ಆಗಿದ್ದೆ, ಪ್ರೊಡ್ಯೂಸರ್ ಆಗಿದ್ದೆ, ಕೋ ಪ್ರೊಡ್ಯೂಸರ್ ಆಗಿದ್ದೆ, ಫುಲ್ ಪ್ರೊಡ್ಯೂಸರ್ ಆಗೂ ಇದ್ದೆ ಆ ಶೂಟಿಂಗ್ ವೇಳೆಯಲ್ಲಿ.
ಓಕೆ.
ನಮ್ಗೆ ಹೆಂಗೆ ಮರ್ಯಾದೆ ಇತ್ತು ನಂಗೆ ಗೊತ್ತು. ನಿಂತ್ಕೊಂಡಿದ್ರು ಕಾ ಕೇಳೋರಿಲ್ಲ. ಪ್ರೊಡ್ಯೂಸರ್ ಅಂದ ತಕ್ಷಣ ಒಬ್ಬ ಚೇರ್ ಹಿಡ್ಕೊಂಡು ಛತ್ರಿ ಹಿಡ್ಕೊಂಡಿರ್ತಾನೆ, ಸರ್ ಕೂತ್ಕೊಳ್ಳಿ ಸರ್ ಅಂತ.
ಹ್ಞೂ
ಶುಗರ್ ಫ್ಯಾಕ್ಟ್ರಿ ಅಂತ ಒಂದು ಸಿನಿಮಾ ಮಾಡಿದೆ, ಅಲ್ಲಿ ನಾನು ಗೆಸ್ಟ್ ಅಪಿಯರೆನ್ಸ್ ಮಾಡಿದೆ.
ಹ್ಞೂ
ಅಲ್ಲಿ ನಮ್ಮ ಟ್ರೀಟ್ಮೆಂಟ್ ಹೆಂಗಿರುತ್ತೆ ಅಂತ ನಾವು ನೋಡಿದ್ವಿ.
ಹ್ಞೂ ಹ್ಞೂ ಹ್ಞೂ
It it all varies. ನಾನು I I am good at it. ನಾನು ನಾನು ಯಾವುದೇ ಶೂಟಿಂಗ್ ಮಾಡ್ತಿದ್ದು ಪ್ರೊಡ್ಯೂಸರ್ನ ಫ್ರೆಂಡ್ ಮಾಡ್ಕೊಂತೀನಿ, ಪ್ರೊಡ್ಯೂಸರ್ ಜೊತೆ ಕೂತ್ಕೊಂತೀನಿ. Because producer ಕೊಡೋ ಊಟ ನನಗೂ ಕೊಡ್ತಾರೆ.
ಹ್ಞೂ ಹ್ಞೂ
ಇದು ನಾವು ಮಾಡ್ಕೋಬೇಕಾದ್ರೂ ಸರಿ, ನಿಮ್ಮ ಲೈಫ್ ಹೆಂಗೆ ಬ್ಯೂಟಿಫುಲ್ ಆಗುತ್ತೆ ಅಂತ ನಮ್ಮಿಂದನೇ ಸಾಧ್ಯ, ಬೇರೆಯವ್ರು ಯಾರ ಹತ್ರದಿಂದ ಇಲ್ಲ.
ಅಟ್ಲೀಸ್ಟ್ ನಮ್ಮ ಪ್ರಯತ್ನ ನಾವು ಪಟ್ಟಿರಬೇಕು.
ಪಡಬೇಕು. ಈಗ ಸ್ವಿಮ್ಮರ್ಸ್ ಅಂತ ಒಂದು ಸಿನಿಮಾ ನೋಡ್ತಿದ್ದೆ ಸರ್ ಈ ನೆಟ್ಫ್ಲಿಕ್ಸಲ್ಲಿ.
ಹ್ಞೂ
ನಂಗೆ ತುಂಬ ಇಷ್ಟ ಆಗಿರೋ ಸೀನ್ ಒಂದು, ರೆಫ್ಯೂಜಿಗಳವರು ಬೇರೆ ದೇಶದಿಂದ ಬಂದುಬಿಟ್ಟಿರ್ತಾರೆ, ವಲಸಿಗರು.
ಹ್ಞೂ ಅಂದರೆ ವಲಸಿಗ.
ಹಾಂ, ರೆಫ್ಯೂ ಅಲ್ಲಿ ಏನೋ ಯುದ್ಧ ಇರುತ್ತೆ, ವಾರ್ ಕಂಡೀಷನ್ಸ್ ಈ ದೇಶಕ್ಕೆ ಬಂದುಬಿಟ್ಟಿರ್ತಾರೆ, ಬಂದುಬಿಟ್ಟಿರ್ತಾರೆ.
ಹ್ಞೂ ಅಲೆಮಾರಿಗಳ ಥರ ಬಂದಿರ್ತಾರೆ.
ಅವ್ರನ್ನೆಲ್ಲ ಒಂದು ಕಡೆ ಕ್ಯಾಂಪ್ಗಳು ಹಾಕಿ ಅವ್ರಿಗೆ ಮೆಡಿಕಲ್ ಕಿಟ್ಗಳು ಅವು ಇವು ಏನೋ ಕೊಡ್ತಾ ಇರ್ತಾರೆ. ಅಲ್ಲಿ ಎರಡು ಜೀವನ ನಡೀತಿರುತ್ತೆ. ಒಂದು ಪಾಶ್ ಬೀಚಲ್ಲಿ, ಈ ಕಡೆ ಇವ್ರಿಗೆ ರೆಫ್ಯೂಜಿಗಳಿಗೆ ಕ್ಯೂ ಒಂದು ಅರ್ಧ ಗಂಟೆ ಕ್ಯೂಲ್ಲಿ ನಿಂತ್ಕೊಂಡ್ರೆ ಶವರ್ ಆಗಕ್ಕೆ ಒಂದು ಸ್ವಲ್ಪ ಜಾಗ ಕೊಡ್ತಾರೆ. ಅದ್ರಲ್ಲಿ ಹೀರೋಯಿನ್ ಎಷ್ಟು ಬ್ಯೂಟಿಫುಲ್ ಆಗಿ ನಾನು ಇಲ್ಲೆಲ್ಲ ನಿಂತ್ಕೊಳ್ಳಲ್ಲ ಅಂತೇಳಿ, ಹೆಂಗೆ ನಿಂತ್ಕೊಂತಿ ಅಂತ, ನಾನು ಅಲ್ಲಿಗೆ ಹೋಗ್ತೀನಿ, ಹೆಂಗೆ ಹೋಗ್ತೀಯ ಅಂತ ಹೇಳಿದ್ರು. ಇರೋ ಬಟ್ಟೆ ಒಂದು ಸ್ವಲ್ಪ ಪ್ಯಾಷನ್ ಆಗಿ ಕಟ್ಕೊಂಡು ಒಂದು ಸ್ವಲ್ಪ ಸ್ಟೈಲಿಶ್ ಕ್ಯಾಟ್ ವಾಕ್ ಮಾಡ್ಕೊಂಡು ಹೋದ್ರೆ ಆ ರೆಸಾರ್ಟ್ ಅವ್ರು ಜಾಗ ಬಿಡ್ತಾರೆ ಒಂದು ಗೆಸ್ಟ್ ಅನ್ಕೊಂಡು. ಅವಳೋಗಿ ಶವರ್ ಮಾಡ್ಕೊಂಡು ಬರ್ತಾಳೆ. ಇಷ್ಟೇ ಸರ್ ಜೀವನ.
ಓ, ತಮ್ಮೊಳಗಡೆ ತಂದು ಮಾರ್ಪಾಡುಗಳಾಗಬೇಕು.
ಮಾರ್ಪಾಡುಗಳು ನಾವು ಮಾಡ್ಕೊಂಡು ನಿಮ್ಗೆ ಎಲ್ಲಿ ಬೇಕೋ ಅದೇ ಜಾಗ ಕೊಡುತ್ತೆ. ಜೀವ ನಿಂದಿಲ್ಲ. I always say this, ನಾನು ತುಂಬ ವರ್ಷಗಳಿಂದ ಹೇಳ್ಕೊಂಬರ್ತೇನೆ, ಜೀವನದಲ್ಲಿ you will get what you deserve.
ಹ್ಞೂ ಹ್ಞೂ
If Srinivas deserves a huge ಮಠ, ಬರುತ್ತೆ ಮಠ ಶ್ರೀನಿವಾಸ್ಗೆ.
Exactly exactly.
ಶ್ರೀನಿವಾಸ್ ಯೋಗ್ಯತೆಯಲ್ಲಿ ಇಲ್ಲ ಅಂದರೆ ಶ್ರೀನಿವಾಸಕ್ಕೆ ಬರೋದಿಲ್ಲ. ಇದಕ್ಕೆ ಬೇಕಾಗಿರೋದು ನಮ್ಮ ಯೋಗ್ಯತೆಗಳನ್ನ ನಾವು ಬದಲಾಯಿಸ್ಕೋಬೇಕು.
ಬರಲ್ಲ ಬರಲ್ಲ. ಓಕೆ, ನಡೆ ನುಡಿಗಳಲ್ಲಿ ನಮ್ಮ ವ್ಯತ್ಯಾಸಗಳು.
ಅದೇ ಯೋಗ್ಯತೆ ಅಂದರೆ ಹರ್ಷ ಕೇಳಿಸ್ಬೋದೇನೋ, ಬಟ್ ಬಟ್
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ನೀವೆಲ್ಲಿ ಹೇಳ್ತಿದ್ರ ಅದು ಅದ್ಭುತ.
ಕರೆಕ್ಟ್, ನಮ್ಮ ನಮಗೇನು ಬೇಕೋ ಅದನ್ನು ಸ್ವಲ್ಪ ಫೈನ್ ಟ್ಯೂನಿಂಗ್ಗಳು ಮಾಡ್ಕೊಂಡ್ರೆ ನಮ್ಗೆ ಅದು ಬಂದ್ಬಿಡುತ್ತೆ.
ಹೌದು ಹೌದು, ಅದ್ಭುತ ಅದ್ಭುತ ಅದ್ಭುತ.
ನಾವು ಅದನ್ನು ಮಾಡ್ಕಂದೇ ಇದ್ಬಿಟ್ಟು ನನಗೆ ಬರ್ತಿಲ್ಲ ನಂಗೆ ಬರ್ತಿಲ್ಲ ಅಂದರೆ ಬರಲ್ಲ ಅದು.
ಎಲ್ಲೋ ಒಬ್ಬ ಕುರಿಗಾಯಿ ಎಲ್ಲೋ ಸುಮ್ಮನೆ ಹಳ್ಳಿ ಮರದಡೆ ಕೂತು ಹಾಡ್ತಾ ಇರೋ ಒಬ್ಬನನ್ನು ಸ್ಟುಡಿಯೋ ರೆಕಾರ್ಡಿಗೆ ಕರ್ಕೊಂಡು ಬಂದಾಗ ಅವ್ನ ಧ್ವನಿ ಇನ್ನೂ ಅದ್ಭುತವಾಗಿ ಕೇಳಿಸ್ಬೋದು. ಆ ಮಾರ್ಪಾಡುಗಳು ಅಥವಾ ಅದು ನಮ್ಮೊಳಗಡೆ ನಡಿಬೇಕಾದ ಸಂಘರ್ಷ ಅದು ಅದು
ಕರೆಕ್ಟ್ ಕರೆಕ್ಟ್. ಫಾರ್ ಎಕ್ಸಾಂಪಲ್, ನಾನು ಡ್ಯಾನ್ಸ್ ಶೋಗಳಿಗೆ ಹೋಗ್ತಿದ್ದೆ ಸರ್. ಮಯೂರಿ ಮೇಡಮ್ ಅವ್ರ ಜೊತೆ ಡ್ಯಾನ್ಸ್, ಮಯೂರಿ ಉಪಾಧ್ಯಾಯ್ ಅವರು ಅವರ ಶೋಗಳಿಗೆ ನಾನು ಹೋಗ್ತಿದ್ದೆ when I was a college student.
ಯಾ ಯಾ ಹ್ಞೂ
ಡ್ಯಾನ್ಸ್ ಶೋಗಳಿಗೆ ಹೋಗ್ತಿರ್ಬೇಕಾದ್ರೆ ಅದ್ಭುತವಾದ ಇಂಗ್ಲೀಷ್ ಮಾತಾಡೋರು, ಅದ್ಭುತವಾದ ಇಂಗ್ಲೀಷ್, ನಮಗೆ ಕ್ಯಾಚೇ ಮಾಡೋಕೆ ಬರ್ತಿರಲಿಲ್ಲ ಅಂತ ಭಾಷೆ ಅದು.
ಹ್ಮ್.
ನಾನು ನಮ್ಮ ಕಾಲೇಜಲ್ಲಿ ನಾನೇ ಪಂಟ ಇಂಗ್ಲೀಷ್ ಮಾತಾಡೋದ್ರಲ್ಲಿ, ಅಂಥದ್ರಲ್ಲಿ ನನಗೆ ಅವ್ರ ಸ್ಲ್ಯಾಂಗ್ ಕ್ಯಾಚ್ ಮಾಡೋಕ್ಕಾಗ್ತಿಲ್ಲ, ಏನೂ ಮಾತಾಡ್ತಿರ್ಲಿಲ್ಲ. ನಾವು ಮಾತಾಡಿದ್ರೆ ನಮ್ಮನೆ ಏಯ್ ಹಿಂಗೆ ಅನ್ಟಚಬಲ್ ಸರ ನೋಡ್ತಾರೆ ಆ ಥರ ಇರ್ತಿತ್ತು ನನಗೆ.
ಓ
ಏನಪ್ಪ ಇದು, ನಮ್ಗೆ ನಾವು ಇಷ್ಟು ವರ್ಷ ನನ್ನ ಮಕ್ಕಳ ಅನ್ನೋ ಥರ ನನಗೆ ಫೀಲ್ ಆಗ್ಬಿಡ್ತು. ಅಂದರೆ ಇನ್ the sense ನನಗೆ ಮಾತಾಡೋಕೆ ಬರ್ತಿಲ್ವಾ, ನಮ್ಮಲ್ಲಿ ಒಂದು ಈಗೋ ಇರುತ್ತಲ್ಲ, ನಾವು ಬೆಸ್ಟ್ ಇರಬೇಕು ಅನ್ನೋದನ್ನ.
ಹಾಂ, ಹೌದು ಹೌದು.
ಆಗೇನು ಮಾಡ್ಕೊಂಡು ನಮ್ಮ ಕೆಲಸನ ಡ್ಯಾನ್ಸ್ ಮುಖಾಂತರ ತೋರಿಸಿದ್ವಿ, ಸಖತ್ತಾಗಿ ಡೊಳ್ಳು ಹೊಡೆದ್ವಿ, ಸೂಪರ್ ಗುರು ನೀವು ಅಂತ ಹೇಳಿದ್ರು.
ಓ ಹೋ ಹೋ ಹೋ. ಹ್ಮ್.
ಅವಾಗ ನಮ್ಮ ನಾವು ಕನ್ನಡದಲ್ಲಿ ಮಾತಾಡ್ತಿದ್ರೆ ಮಾತಾಡೋಕೆ ಶುರು ಮಾಡಿದ್ರು ಅವರು.
Okay.
You should showcase why you are important.
Hmm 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 hmm.
ನೀನು ಯಾವತ್ತು ನೀನು ಇಂಪಾರ್ಟೆಂಟ್ ಅಲ್ಲ ಅಂತ ನೀನು ತೋರ್ಸೋಕ್ಕಾಗಲ್ಲ, ಅವತ್ತೇನು ಮಾಡೋಕ್ಕಾಗೋದಿಲ್ಲ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಆ ಮಾರ್ಪಾಡನ್ನು ಮಾಡಿಕೊಳ್ಳೋದು ಬಹಳ ಮುಖ್ಯ.